ಭಾರತೀಯ ಪರಂಪರೆಯ ಸಾಹಿತ್ಯ, ಸಂಗೀತ, ನಾಟಕ, ನೃತ್ಯ, ಆಚಾರ ವಿಚಾರ, ಪರಂಪರೆ, ಪದ್ಧತಿ ಎಲ್ಲವುಗಳ ಆಳ ಅಗಲ ಆಧಾರ ಅಂತಂದರೆ ನಮ್ಮ ಪುರಾಣಗಳು. ಪುರಾಣಗಳೇ ನಮ್ಮ ಜೀವಾಳ, ಅದೇ ನಮ್ಮ ಉಸಿರು. ಈ ಪುರಾಣವನ್ನು ತಮ್ಮ ಉಸಿರನ್ನಾಗಿ ಅವುಗಳನ್ನು ಜನಮಾನಸಕ್ಕೆ ತಲುಪಿಸ್ತಾ ಇರ್ತಕ್ಕಂಥವರು ಕಲಾವಿದರು. ಅವರನ್ನು ನಾವು ವೃತ್ತಿ ಅಂತ ಹೇಳ್ತೀವಿ, ಹವ್ಯಾಸಿ ಅಂತ ಹೇಳ್ತೀವಿ, ಗ್ರಾಮಾಂತರ ಅಂತ ಹೇಳ್ತೀವಿ, ಜನಪದರು ಅಂತ ಹೇಳ್ತೀವಿ, ಪೌರಾಣಿಕ, ಬೇರೆ ಬೇರೆ ಯಾವುದೇ ಪ್ರಕಾರ ಇರಬಹುದು. ಒಟ್ಟಾರೆಯಾಗಿ ಈ ರಂಗ ಪ್ರಪಂಚದಿಂದಾಗಿ ಎಲ್ಲ ಪಾತ್ರಗಳು, ಪುರಾಣಗಳು, ಆ ಕಥನಗಳು, ವ್ಯಾಖ್ಯಾನಗಳು ಜನಮಾನಸದಲ್ಲಿ ಶಾಶ್ವತವಾಗಿ ಇಂದಿಗೂ ನಿರಂತರವಾಗಿ ನಿತ್ಯ ನೂತನವಾಗಿದೆ. ಇವತ್ತಿನ ಬಹುರೂಪಿಯಲ್ಲಿ ಆ ರಂಗ ಒಳನೋಟಗಳನ್ನು ಹೆಕ್ಕುವಂಥ ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಜೊತೆಲಿದ್ದಾರೆ ರಂಗನಟರು ಮತ್ತು ಕರುನಾಡ ರಂಗ ಕಲಾವಿದರ ಒಕ್ಕೂಟದ ಅಧ್ಯಕ್ಷರು ಆಗಿರ್ತಕ್ಕಂಥ ಮತ್ತು ಕನ್ನಡ ಹೋರಾಟಗಾರರಾಗಿರ್ತಕ್ಕಂಥ, ಚಿಂತಕರಾಗಿರ್ತಕ್ಕಂಥ ಜಗದೀಶ್ ಗೌಡರು.
ನಮಸ್ಕಾರ ಗುರುಗಳೇ.
ಮತ್ತು ನಟಿ, ನಿರ್ದೇಶಕಿ, ವಸ್ತ್ರವಿನ್ಯಾಸಕಿ, ಸಂಘಟಕಿ, ಇನ್ನು ಏನೇನೋ ಎಲ್ಲವೂ ಬಹುರೂಪಿಯಾಗಿರ್ತಕ್ಕಂಥ ನಮ್ಮ ಛಾಯಾ ಭಾರ್ಗವಿ ಇದ್ದಾಳೆ.
Thank you sir.
ಮತ್ತೊಬ್ಬರು ಕೇಬಲ್ ಉದ್ಯಮದ ದೊಡ್ಡ ಹೆಸರು ಕೃಷ್ಣಮೂರ್ತಿಯವರು, ಸ್ವತಃ ನಟರು, ಪ್ರಬುದ್ಧ ನಟರು ಮತ್ತು ರಂಗ ಸಂಘಟಕರು ಎಲ್ಲರೂ ಆಗಿದ್ದಾರೆ. ಕೃಷ್ಣಮೂರ್ತಿಯವರೇ, ನಿಮಗೆ ಸ್ವಾಗತ.
ನಮಸ್ಕಾರ ಗುರುಗಳೇ.
ಅಧ್ಯಕ್ಷರೇ, ನಾಟಕ ಮಾಡ್ತೀರಾ ನೀವು?
ಖಂಡಿತ.
ಯಾಕೆ?
ಏನೋ ಒಂದು ಅದೊಂದು ಪ್ರವೃತ್ತಿ.
ಅಲ್ಲ ಅಲ್ಲ, ನಾಟಕ ಮಾಡ್ತೀರಾ ಅಂತ ನಾವೆಲ್ಲ ಸಾಮಾನ್ಯವಾಗಿ ಹೇಳ್ತೀವಿ, ನಾಟಕ ಮಾಡೋ ನಾಟಕ ಮಾಡಬೇಡ ಅಂದ್ಬಿಟ್ಟು. ಇಲ್ಲಿ ನೀವು ನಾಟಕ ಮಾಡಕ್ ಶುರು ಮಾಡಿ ನಮಗೆ ಕಷ್ಟ ಆಗ್ಬಿಡುತ್ತೆ. ನೀವು ಸಾಹಸವಾಗಿ ಹೇಳಿ, ನಿಜವಾಗಿ ನೀವು ನಾಟಕ ಮಾಡ್ತೀರಾ?
ಅಲ್ಲ, ನಾಟಕ ಅಂದ್ರೆ ಬಣ್ಣ ಹಚ್ಕೊಂಡು ನಾಟಕ ಮಾಡ್ತೀವಿ.
ಹಾ, ಅದು ಅದನ್ನೇ ಕೇಳಿದ್ ನಾನು, ಅದನ್ನೇ ಕೇಳಿದ್ ನಾನು. ಬಣ್ಣ ಹಚ್ಕೊಂಡಾಗ ನಾಟಕ ಮಾಡ್ತೀರಾ? Very good, very good. ಇನ್ನು ಚ ಹೇಳ್ಬೇಕಾದ್ದೇ ಇಲ್ಲ, ಬಣ್ಣ ಹಚ್ಚಿಸಿ ನಾಟಕ ಮಾಡ್ಸೋರು ಇವರು, ಅವರನ್ನು ರೂಪ ಮಾಡ್ತಕ್ಕಂಥವ್ರು. ಹಾ, ಅಂತ ಆ ರೀತಿ ಮಾಡ್ತಕ್ಕಂಥವ್ರು, ಸಂಘಟನೆ ಮಾಡ್ತಕ್ಕಂಥವ್ರು. ಎಷ್ಟು ವರ್ಷದಿಂದ ಮಾಡ್ತಿದ್ಯಮ್ಮ?
ಹಾ, ಇಪ್ಪತ್ತಾರು ವರ್ಷಗಳಿಂದ ಸರ್.
ಕುಣಿಸೋದೆಲ್ಲರನ್ನು
ನಾನು ಕುಣಿದಿದ್ದೀನಿ, ಕುಣಿಸಿದ್ದೀನಿ.
ಇಪ್ಪತ್ತಾರು ವರ್ಷ. ಅಬ್ಬಬ್ಬಬ್ಬಬ್ಬ. ಹ್ಮ್ ಸರ್, ತಾವು?
ಸರ್, ನಾನು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಈ ಒಂದು drama ಮಾಡ್ಕೊಂಡ್ ಬರ್ತಾ ಇದ್ದೀನಿ ಸರ್.
ಹ್ಮ್, ಇಪ್ಪತ್ತಾರು ವರ್ಷದಿಂದ ನಾಟಕ ಮಾಡ್ಕೊಂಡೇ ಬರ್ತಿದ್ದೀರಾ?
ಇಪ್ಪತ್ತ ಇಪ್ಪತ್ತು ನಾಟಕ ಮಾಡ್ಕೊಂಡಂದ್ರೆ ದಿವಸ ನಾಟಕ ಮಾಡಲ್ಲ, ಯಾವಾಗ ನಾವು ಹಳ್ಳಿನಲ್ಲಿ ಕಲಾಕ್ಷೇತ್ರದಲ್ಲಿ ಮಾಡ್ಕೊಂಡ್ ಬರ್ತೇವೆ. ನಿಜದಿಂದ ಒಂದಲ್ಲಿ ಸುಮ್ಮನೆ ಮಾಡಿದ್ದೀವಿ.
ಹಾ, ಅದು ಅದೇ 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 ಅದು ಯಾಕೆ ಸರ್ ಜನಗಳಿಗೆ ಕನ್ಫ್ಯೂಸ್ ಆಗ್ಬಿಡೋದು, ಇಪ್ಪತ್ತು ವರ್ಷ ನಾಟಕ ಮಾಡ್ಕೊಂಡೇ ಬರ್ತಿದ್ದೀನಿ.
ಜನ ಯಾರನ್ನ ನಂಬೇಕಾಗತ್ತ ಮೇಲೆ? ಅದೇ ಪಾತ್ರ ಮಾಡ್ತಿದ್ದೀರಾ?
ಪಾತ್ರ ಮಾಡ್ಕೊಂಬರ್ತಾ ಇದ್ದೀನಿ ಸರ್.
ಹಾ, ಯಾವ ಪಾತ್ರ ಮಾಡಿದ್ದೀರಾ?
ನಾನು ಧರ್ಮರಾಯ ಮಾಡಿದ್ದೀನಿ, ಭೀಮ, ಅರ್ಜುನ, ಶನಿಮಾತ್ಮ, ಹಿರಣ್ಯಕಶಿಪು.
ಹ್ಮ್ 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 ಫಸ್ಟ್ ಬಣ್ಣ ಹಾಕಿದ್ಯಾ ಅವಾಗ?
ಹಿರಣ್ಯ ಫಸ್ಟು ಬಣ್ಣ ಹಾಕಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕುರುಕ್ಷೇತ್ರ ನಾಟಕದಲ್ಲಿ ಧರ್ಮರಾಯನ ಪಾತ್ರ ಫಸ್ಟ್ ಎತ್ಕಂತ ಧರ್ಮರಾಯನ ಪಾತ್ರ
ಯಾವ ನಾಟಕ? ಓಹೋ ಹೋ. ಯಾಕೆ ಬಂದಿ ನಾಟಕಕ್ಕೆ ನೀವು?
ಸರ್. ನನಗೆ ಆಸೆ, ನನಗೆ ನಮ್ದು ಹಳ್ಳಿ drama ಮಾಡ್ತಾಯಿದ್ರು, ನಾನೇ ಯಾವಾಗ ಪಾತ್ರ ಮಾಡ್ತೀನೋ ನಾನೇ ಯಾವಾಗ ಪಾತ್ರ ಮಾಡ್ತೀನೋ ಅನ್ನೋದೊಂದು ಆಸೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೊಂದು ಅಲ್ಲಿ ಬರಬೇಕು ಅನ್ನೋ ಒಂದು ಇದನ್ನ ನಾವು ನೋಡ್ತಾ ಇದ್ದೆ ಸರ್.
ಮುಂಚೆ ಆದ ನಾಟಕ ನೋಡಿದ್ರಾ?
ನನಗೆ ತುಂಬ ಹರ್ಕತೆ drama ಅಂದರೆ ನನಗೆ ಭಾಳ ಫಸ್ಟ್ ಎತ್ಕೊಂತ ಧರ್ಮರಾಯನ ಪಾತ್ರ ಫಸ್ಟ್ ಮಾಡಿದ್ದು ಕುರುಕ್ಷೇತ್ರ.
ಹ್ಮ್ ಹ್ಮ್ ಸೊ ಮೊದಲು ಮಾಡಿದ ಧರ್ಮರಾಯನ ಪಾತ್ರ ನಾಟಕ. ಓಹೋ ಹೋ ಹಾಂ.
ನಮ್ಮ ಗುರುಗಳು ಬಂದು ಗುರಪ್ಪನವರು ಅಂತ, ಮಂಡೂರು ಗುರಪ್ಪನವರು ಅಂತ.
ಹ್ಮ್ ಹ್ಮ್ ಕೇಳಿದ್ದೀನಿ. ನೀನಮ್ಮ?
ಸರ್, ನಾನು ಆ್ಯಕ್ಚುಲಿ ನನ್ನ ತಾತ ನಾಟಕ ಮಾಡ್ತಿದ್ರು.
ಹ್ಮ್ ನಾಟಕ ಮಾಡ್ತಿದ್ರು, ಪಾತ್ರ ಮಾಡ್ತಿದ್ರು?
ಅವ್ರ ಹೆಸರು ಬಂದು ಕರಿಯಪ್ಪ ಪಾತ್ರ, ಕರಿಯಪ್ಪನವರು ಅಂತ ಹೆಸರು, ಕರಿಯಪ್ಪನವರು ಅಂತ ಹೆಸರು.
ಹಾಂ, ಅದು ನೀವು ಕರೆಕ್ಟಾಗಿ ಹೇಳ್ಬೇಕು.
ಅವ್ರಿಗೆ ಅಡ್ಡ ಹೆಸರೇ ನಾರದಪ್ಪ ಅಂತ ಕರಿತಿದ್ರು.
ಹಾಂ.
ಅವ್ರು ಕರಿಯಪ್ಪ ಅನ್ನೋ ಹೆಸರು ಮರೆತು ಹೋಗಿ ನಾರದಪ್ಪ ಅನ್ನೋಷ್ಟು ಅವರು ಹರಿಶ್ಚಂದ್ರ ಪಾತ್ರ ಮಾಡೋಕ್ಕೋಸ್ಕರ ಆಸ್ತಿ ಎಲ್ಲ ಕಳ್ಕೊಂಡ್ರು. ಅಂದ್ರೆ ಅವ್ರಿಗಿರೋ ನಾಟಕದ ಹುಚ್ಚು ನೋಡಿ ಊರಲ್ಲಿ ಯಾರು ದುಡ್ಡು ಹಾಕ್ತಿರ್ಲಿಲ್ಲ, ನೀನೇ ಮಾಡಿಸಿದ್ರೆ ಮಾಡ್ತೀವಿ ಅನ್ನೋ ತರ.
ಓ. ಹ್ಮ್ ಹ್ಮ್
ಇವರು ಜಮೀನೆಲ್ಲ ಮಾರಿ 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 ನಾಟಕ ಮಾಡ್ದಂಥವ್ರು.
ಹ್ಮ್ ಹ್ಮ್
ಹಂಗಾಗಿ ನಮ್ಮನೆಯಲ್ಲಿ ಆ ಇದು ಗೀಳು ನಿನಗ್ ಬಂದಿದೆ ಅಂತ ಹೇಳ್ತಾರೆ.
ಓಹೋ ಹೋ.
ಜೊತೆಗೆ ಅಪ್ಪ ಹಾರ್ಮೋನಿಯಂ ನುಡಿಸ್ತಿದ್ರು, ಸಂಗೀತ ಭಜನೆಗಳೆಲ್ಲ ಮಾಡ್ತಾ ಇದ್ರು ಅವ್ರ ಜೊತೆಗೆ.
ಜೊತೆಗೆ ರಂಗ ನಿರ್ದೇಶಕರ ಜೊತೆ ಸೇರ್ಕೊಂಡಿದ್ದಾರೆ ಈಗ ಮಾಲ್ತೇಶ್ ಬಡಿಗೇರರು. ಹಾಂ
ನಮ್ಮೂರಲ್ಲಿ ಪೌರಾಣಿಕ ನಾಟಕಗಳು ಮಾಡ್ತಿದ್ರು ಸರ್.
ಹಾಂ ಹಾಂ.
ಅಲ್ಲಿ ನಮ್ಮ ಮಾವಂದ್ರು ಅಣ್ಣಂದ್ರು ಎಲ್ಲ ಆಕ್ಟ್ ಮಾಡೋರು. ನನಗೆ ತುಂಬಾ ಹುಚ್ಚು.
ಹ್ಮ್
ಅಲ್ಲಿ ವೆಂಕಟಪ್ಪ ಮೇಷ್ಟ್ರು ಅಂತಿದ್ರು ನಮ್ಮ ಭಾಗದಲ್ಲಿ, ತುಂಬಾ ಒಳ್ಳೆ ನಾಟಕದ ಮೇಷ್ಟ್ರು.
ಹ್ಮ್ ಹ್ಮ್ ಹ್ಮ್
ನಾನು ಒಬ್ರು ಚಿಕ್ಕ ಹುಡುಗಿ ಕೂತ್ಕೊಂಡ್ಬಿಡ್ತಿದ್ದೆ, ಏನ್ ಮಾಡ್ತೀರಾ ಗೊತ್ತಿಲ್ಲ, ನಂಗೆ ಒಂದು ಪಾತ್ರ ಕೊಡ್ಬೇಕಂತ.
ಹ್ಮ್
ಅವರು ಒಂದ್ ಸಖಿ ಪಾತ್ರ ಹಾಕ್ಸ್ತೀವಿ ಅಂದ್ಬಿಟ್ಟು ಈ ಡಾನ್ಸ್ ಎಲ್ಲ ಮಾಡಕ್ ಬರೋರಲ್ಲ, ಅವ್ರ ಜೊತೆ ಚೆನ್ನಾಗಿ ಡಾನ್ಸ್ ಮಾಡ್ತಿದ್ದೆ ಅಂತ ಸ್ಟೇಜ್ ಮೇಲೆ ಬಿಟ್ಬಿಡೋರು.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ದೆ.
ಹ್ಮ್ ಓಹೋ.
ಅದು ಶುರು ಅಂತ ಹೇಳ್ಬೋದು ನಾಟಕ. ಲೆಕ್ಚರರ್ ಒಬ್ರು ಒಂದು ಹುಡುಗಿ ಪಾತ್ರಕ್ಕೆ ಅಂತ ಕರ್ಕೊಂಬಂದ್ರು. ಅಲ್ಲಿಂದ ರಂಗಭೂಮಿ ಜರ್ನಿ ಶುರುವಾಗಿದ್ದು ಹಾಗೆ ಮುಂದುವರಿತಾನೆ ಇದೆ.
ನೀವು ಅಧ್ಯಕ್ಷರೇ?
ನಮಗೆ ವಿಜಯಲಕ್ಷ್ಮಿ ಅಮ್ಮ ಟೀಚರ್ ಇದ್ರು.
ಹ್ಮ್
ಅವರು ಈ ಪ್ರತಿಭಾ ಕಾರಂಜಿ ನಾಟಕಗಳಲ್ಲಿ ಮಕ್ಕಳನ್ನ ನಾಟಕಗಳಿಗೆ ಉತ್ತೇಜನ ಕೊಟ್ಟ ಅಭಿನಯಿಸೋರು. ಅವಾಗ ನಾನು ಚಿಕ್ಕ ಹುಡುಗನಾಗಿದ್ದಾಗೆ ಕಾ ಪ್ರೈಮರಿ ಸ್ಕೂಲು, ಆ ಸ್ಕೂಲು ಇದರಲ್ಲಿ ಎಚ್ ಎಂ ನಾಯಕನ ಪಾತ್ರ ಅಂತ ಮಾಡಿಸಿದ್ರು.
ಹ್ಮ್
ಆಮೇಲೆ ನಮಗೆ ಹಾಡುಗಾರಿಕೆ, ಯಾವುದಾದ್ರೂ ಒಂದು ಒಳ್ಳೆ ಪದ್ಯ ಹೇಳ್ಬಿಟ್ರೆ, ಒಂದು ಒಳ್ಳೆ ಹಾಡು ಹೇಳಿದ್ರೆ ಪ್ರತಿಭಾ ಪುರಸ್ಕಾರ ಅಂತ ಕೊಡೋರು ಆವಾಗ. ಆ ಅದರಲ್ಲೇ ಹೊರಟಿದ್ವಿ. ನಮ್ಮ ತಂದೆಯವರು ಹಾರ್ಮೋನಿ ಮುನ್ಸ್ವಾಮಪ್ಪನವರು ಅಂತ, ನಮ್ಮ ದೊಡ್ಡಪ್ಪ ತಬಲಾ ನುಡಿಸ್ತಾ ಇದ್ರು.
ಓಹೋ ಓಹೋ.
ಅವರಿಬ್ಬರದು ಅಣ್ಣ ತಮ್ಮಂದ್ರಿಬ್ರು ಸಂಗೀತದಲ್ಲಿದ್ದವರು.
ಹ್ಮ್
ನಮ್ಮ ತಂದೆ ಪಾತ್ರ ಮಾಡೋರು. ಇವಾಗಿನ ಥರ ನಾಟಕ ಅಲ್ಲ ಅದು, ಕೇಲ್ಕೆ ಮರದ ಹಲಿಗೆಗಳು ಹಾಕಿ ಆ ಹಲಿಗೆ ಮೇಲೆ ತದ್ದಿಮ್ಮಿ ತಗಜಣ್ಣು ಥೋಮ್ ಅಂತ ಅದು ಆ ನಿಂತ್ಕೊಳ್ಳೋದು, ಹೆಜ್ಜೆ ಹಾಕಿ ನಿಂತ್ಕೋಬೇಕಾಗಿತ್ತು.
ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್ ಹ್ಮ್
ಆ ಥರ ಅವರು ಕಲಾವಿದರು.
ಆ ತದನಂತರ ಕೇಳಿಕೆ ಕಡಿಮೆ ಆಗ್ತಾ ಆಗ್ತಾ ಈ ನಾಟಕ ಸೀನ್ರಿ ನಾಟಕಗಳು ಬಂದಾಗ ನಮ್ಗೆ ಆವಾಗ ಚಂದಾಪುರದಿಂದ ಒಂದು ಬರೋದು ನಾಟಕ ಸೀನ್ಸು, ಚಂದಾಪುರ ಸೀನ್ಸ್ ಅಂದ್ರೆ ಭಾಳ
ಹ್ಮ್ ಫೇಮಸ್ಸು.
ಅದೇ ಫೇಮಸ್ ಫೇಮಸ್
ಫೇಮಸ್ಸು, ಯಾರು ರೆಡ್ಡಿ ಅವ್ರದ್ದು. ನಮ್ಮ ತಂದೆ ಅದರಲ್ಲಿ ಎಲ್ಲ ಪಾತ್ರ ಮಾಡೋರು. ಒಂದ್ಸರಿ ಆಕಸ್ಮಿಕವಾಗಿ ತೊಂಬತ್ತೈದರಲ್ಲಿ ಅಂತ ಕಾಣುತ್ತೆ ನಮ್ಮ ತಂದೆ ಪಾತ್ರ ಮಾಡಿದ್ದು, ಅರ್ಜುನ್ ಪಾತ್ರ ಮಾಡಿದ್ರು ಅವರು, ದಾನಶೂರ ಕರ್ಣ. ನಾನು ನಮ್ಮ ತಂದೆ ಜೊತೆನೇ ಪ್ರಾಕ್ಟೀಸ್ಗೆ ಹೋಗ್ಬೇಕಾಗೋದು ಪಕ್ಕದೂರಲ್ಲಿ ಲಗ್ಮನಹಳ್ಳಿ ಅಂತ.
ಹ್ಮ್
ಕೃಷ್ಣನ್ ಪಾತ್ರಕ್ಕೆ ಅವನು ಸ್ಕೂಟ್ರಲ್ಲಿ ಹೋಗಿ ನಾಯಿಯನ್ನು ಅಡ್ಡ ಬಂದು ಬಿದ್ದೋಗಿ ಅವನು ಪಾತ್ರ ಮಾಡೋಕ್ಕಾಗಿಲ್ಲ ಪಾಪ.
ನಾಯಿ ಅಡ್ಡ ಬಂದು ಕೃಷ್ಣ ಅಯ್ಯೋ. ಹಾ
ನಾಟಕ ಏನೊಂದು ಎರಡು ಮೂರು ದಿನ ಐತೆ ಪಾಪ. ಅವನು ಸ್ಕೂಟ್ರಲ್ಲಿ ಹೋಗ್ಬೇಕಾರೆ ಆ ಬಜಾಜ್ ಚೇತಕ್ ಅಂತ ಇತ್ತವಾಗ ಗುದ್ದದ ಬಿದ್ದ. ಈ ನಾನು ನಮ್ಮ ತಂದೆ ಜೊತೆ ಪ್ರಾಕ್ಟೀಸ್ಗೆ ಹೋಗ್ತಾ ಇದ್ದಿದ್ರಿಂದ ಅಲ್ಲಿ ಆ ಇದನ್ನ ಪ್ಲಾಟ್ ನಾನೇ
ಹ್ಮ್
ಸ್ಕ್ರಿಪ್ಟ್ ಎಲ್ಲ.
ನೋಡ್ಕೋತಾ ಇದ್ದು ಸ್ಕ್ರಿಪ್ಟು.
ಹ್ಮ್
ಬನವತಿ ರಾಮಚಂದ್ರಪ್ಪನವ್ರು ಅಂತ ಭಾಳ ಒಳ್ಳೆ ಮಾಸ್ಟ್ರು. ಬಿದ್ದ ಏನು ಮಾಡೋದು, ನನಗೆ ಕೃಷ್ಣನ ಪಾತ್ರ ಮಾಡಿ ಅಂತಂತ ಹೇಳಿ ಬಲವಂತ ಮಾಡಿದ್ರು.
ಹ್ಮ್
ನಾನು ಹೇಳ್ದೆ, ನಾನು ಬರೀ ಸ್ಕ್ರಿಪ್ಟ್ ಮಾಡ್ಕೊತಾ ಇದ್ದೆ, ನಾನು ಸರಿಯಾಗಿ ಅಭ್ಯಾಸ ಮಾಡಿಲ್ಲ ಅಂತಂದ್ರೆ, ಏ ಪಕ್ಕ ಸೈಡಲ್ಲಿ ನಿಂತ್ಕೊಂಡು ಯಾರಾದ್ರೂ ಒಬ್ಬ ಹೇಳ್ಕೊಡ್ತಾರೆ ಮಾತು ತಪ್ಪಾಗಿದ್ದು ಮಾಡೋಗಯ್ಯ ಅಂತಂದ್ರು.
ಹ್ಮ್
ಮೊದಲನೇ ಸರಿ ಬಣ್ಣ ಹಚ್ಚಿದ್ದು
ಓ, ಅಂದ್ರೆ ನೀವು ನಾಯಿ ಕೃತಜ್ಞರಾಗಿರ್ಬೇಕು.
ಆ ನಾಯಿಗೆ.
ಆ ನಾಯಿ ಅಡ್ಡ
ಹೌದೌದು
ಹೌದು
ಬರ್ದಿದ್ರೆ ನೀವು ಬಣ್ಣ ಹಾಕ್ತಿರ್ಲಿಲ್ಲ.
ಹೌದೌದು.
ಹೌದೌದು ಹೌದು.
ಆ ಓಹೋ, ಅಂದ್ರೆ ನಾಯಿ ಬಹುಶಃ ಯಾವ್ದು ಪಾತ್ರಧಾರಿ ಇರ್ಬೇಕು, ನೀವು ನಾಟಕ ಮಾಡ್ಸೋಕೋಸ್ಕರ ಯಾವ್ದೋ.
ಆಮೇಲೆ
ಆ ಹ್ಮ್
ನನಗೆ ನಮ್ಮಮ್ಮ ಎಲ್ಲ ಬಂದ್ಬಿಟ್ಟಿದ್ರು ನಾಟಕ ನೋಡೋಕೆ, ನನ್ನ ಮಗ ಕೃಷ್ಣ ಪಾತ್ರ ಮಾಡ್ತಾವನೆ ಅಂತ ಅಂತ ಅಂತೇಳಿ ಆ ಊರಿಗೇನೇನೆ.
ಹ್ಮ್
ಸರಿ ಪಾತ್ರ ಮಾಡಿದ್ವಿ.
ಹ್ಮ್
ಮೊದಲನೇ ನಾಟಕ ಅಲ್ವಾ, ನನಗೆ ಬಣ್ಣ ಅಳ್ಸೋದು ಹೆಂಗೆ ಅಂತ ಗೊತ್ತಿರ್ಲಿಲ್ಲ
ಹ್ಮ್
ತೊಂಬತ್ತೈದರಲ್ಲಿ. ಹೊರಗಡೆ ಬಂದ್ಬಿಟ್ರು ಎಲ್ಲರೂ, ನೋಡಿದ ಈಚೆ ಎಲ್ಲರೂ ಬಟ್ಟೆಗಳು ಹಾಕೊಂಡು ಬಣ್ಣ ತೊಳೆದೇ ಇಲ್ಲ, ಎಲ್ಲ ಹಂಗೆ ಹಂಗೆ ಓಡಾಡ್ತಾವ್ರೆ ಬೀದಿಲೆಲ್ಲ ಈಚೆ ಎಲ್ಲನೂ.
ಹ್ಮ್
ಏನಪ್ಪ ಇವರು ಬಣ್ಣನೇ ಒರ್ಸ್ಕೊಂಡಿಲ್ಲ ಅಂದ್ಬಿಟ್ಟು ಏನು ಮಾಡೋದು, ನಾನು ಹಂಗೆ ಹೋಗೋದಾ ಅಂತ ಹೇಳಿ ಅದೇನೇನಿದ್ರೆ ಎಲ್ಲ ಅವರು ಸ್ಟೇಜವರೆಲ್ಲ ಬಿಚ್ಕೊಂಡ್ಬಿಟ್ಟಿದ್ರು, ಬರೀ ಬಣ್ಣ ಮಾತ್ರ ಇತ್ತು. ಅಲ್ಲಿ ಯಾವನ್ನ ಕೇಳಿದೆ ಹೋಗಿ, ಈ ಬಣ್ಣ ತೊಳಿಬೇಕು ಹೆಂಗಪ್ಪ ಅಂದ. ಓ ಅಲ್ಲೊಂದು ಇದೈತೆ ನೋಡು ಗೋಣಿ ಚೀಲ ತಗೊಂಡು ಹಿಂಗೆ ಒರ್ಸಿದ್ರೆ ಓ ಅಂದ್ಬಿಟ್ಟ.
ಅಯ್ಯೋ
ನನಗೂ ಗೊತ್ತಾಗಿಲ್ಲ. ಹೋದೆ, ಅಲ್ಲೊಂದು ಗೋಣಿ ಚೀಲ ಇತ್ತು, ಹಿಂಗೆ ಹಾಕಿ ಹಿಂಗೆ ಉಜ್ಜಿದೆ, ಎಲ್ಲ ಮೆತ್ಕೊಂಡ್ಬಿಡ್ತು.
ಅಯ್ಯೋ, ಕೃಷ್ಣ ಹೋಗ್ಬಿಟ್ಟು ಮುಳ್ಳಂದಿ ಆಗ್ಬಿಟ್ಟ.
ಆ ಗೋಣಿ ಚೀಲದಾಗ ಇರೋದು ಎಲ್ಲಾನು ಮೆತ್ಕೊಂಡ್ಬಿಡ್ತು ಗುರು. ಹಿಂಗಂದ್ ಹಿಂಗಂದೆ ಅಷ್ಟೇ ಇಟ್ಕೊಂಡ್ಬಿಡ್ತು ಬಂಕ.
ಕೃಷ್ಣ ಹೋಗಿ ಮುಳ್ಳಂದಿ ಆಗ್ಬಿಡ್ತು.
ಅಯ್ಯೋ ಏನ್ ಹೇಳ್ತೀರಾ ನನ್ನ ಅವಸ್ಥೆ. ಹಂಗೆ ಬಂದ್ಬಿಡ್ಬೋದಾಗಿತ್ತು, ಬಣ್ಣ ಸಮೇತ ಮನೆಗೆ ಬಂದ್ಬಿಟ್ಟಿದ್ರೆ ಬಂದ್ಬಿಡ್ಬೋದಾಗಿತ್ತು. ಈ ಉಜ್ಕೊಂಬಿಟ್ನಲ್ಲ ಎಲ್ಲ ಮೆತ್ಕೊಂಡ್ಬಿಟ್ಟೈತೆ, ಇವಾಗ ಬರಕಾತ ಇಲ್ಲ.
ಹಾ ಹಾ ಹ್ಮ್
ಈಚೆಗೆ ಬಂದ್ರೆ ಎಲ್ಲರೂ ನೋಡ್ತಾರೆ, ನಗೀತಾರೆ, ಎಲ್ಲ ನೋಡ್ತಾರೆ, ನಗೀತಾರೆ, ಏನೋ ಹಿಂಗಾಗ್ಬಿಟ್ಟೈತೆ ಅಂತಂದಾಗ ಗೊತ್ತಿಲ್ಲ ಅಣ್ಣ, ಅವ್ನು ಯಾರೋ ಹೇಳ್ದ ಅಂತ ಉಜ್ಕೊಂಬಿಟ್ಟೆ, ಏನ್ ಮಾಡೋದು ಅಂದ್. ಅಯ್ಯೋ ಕೊಬ್ಬರಿ ಎಣ್ಣೆ ಹಾಕೊಂಡು ಅದೇನೋ ತೆಗೆದ್ಬಿಟ್ಟು ಆಮೇಲೆ ಒರ್ಸ್ಕೋಬೇಕು ಕಣಯ್ಯ, ನೀನು ಯಾಕೆ ಹಿಂಗೆ ಮಾಡ್ಕೊಂಡೆ ಅಂತಂತ ಹೇಳಿದ್ರು. ಆಮೇಲೆ ಗೊತ್ತಾಯ್ತು, ಆ ಮೊದಲನೇ ನಾಟಕದ ಮೊದಲನೇ ಪ್ರಸಂಗ ಹಂಗಾಗ್ಬಿಡ್ತು ನನ್ನ ಪರಿಸ್ಥಿತಿ.
ಅದ್ಭುತ. ಅದು ನಾಟಕ ನಡೀತಿತ್ತಂತೆ, ಕುರುಕ್ಷೇತ್ರ ನಾಟಕ ನಡೀತಾ ಇತ್ತಂತೆ.
ಹಾ,
ಆ ಸನ್ನಿವೇಶ ಗೊತ್ತಲ್ಲ, ಕೃಷ್ಣ ಹೋಗಿರ್ತಾನೆ, ಸಂಧಾನ ಮುರಿದು ಬೀಳುತ್ತೆ, ಅವ್ನು ಕಟ್ಟಾಕ್ಬೇಕು ಅಂತೆಲ್ಲ ಪ್ರಯತ್ನ ಪಡ್ತಾರೆ, ಎಲ್ಲ ಆಯ್ತಲ್ಲ. ಬಂದು ವರದಿ ಹೇಳ್ಬೇಕಲ್ಲ ಧರ್ಮರವ್ರಿಗೆಲ್ಲ, ಹೇಳ್ಬೇಕೆಲ್ಲ ಹೇಳ್ಬೇಕಲ್ಲ.
ಧರ್ಮರಾಯನ ಭೀಮನ್
ಧರ್ಮರಾಯ, ಭೀಮ ಭೀಮ ಬಂದಿಲ್ಲ, ದ್ರೌಪದಿ ಎಲ್ಲ ಬಂದ್ಬಿಟ್ಟಿದ್ದಾರೆ, ಕೃಷ್ಣನ ಬಂದ್ಬಿಟ್ಟಿದ್ದಾನೆ, ಸ್ಟಾರ್ಟ್ ಆಗ್ಬಿಟ್ಟಿದೆ, ಭೀಮ ಬಂದಿಲ್ಲ. ಸರಿ ಸಿಗರೇಟ್ ಹೊಡಿತಾ ಇದ್ದ. ಯಾರು ಏ ಸೀನ್ ಬಂದ್ಬಿಟ್ಟಿದೆ ಹೋಗಲ್ಲ ಅಂತ ತಳ್ಬಿಟ್ರು. ಇವ್ ನಿಂಗೆ ಎಳ್ಕೊಂಡಿದ್ದ ವೇದಿಕೆ ಬಂದು ಅಂತ ಉಸಿರು ಬಿಟ್ಬಿಟ್ರು. ಎಲ್ಲ ಜನ ನಕ್ಬಿಟ್ರು, ಜೋರ ನಕ್ಬಿಟ್ರು, ಹೊಗೆ ಹೊಗೆ ಬಂದ್ಬಿಡ್ತು. ಕೃಷ್ಣ ಎಂತಹ ಅವನಿಗೆ ಸಮಯ ಪ್ರಜ್ಞೆ ಇತ್ತು ಅಂತಂದ್ರೆ ಅವನು ಉರಿ ಎತ್ಕೊಂಡ್ಬಿಡ್ತು ಅಂತ, ಎಲ್ಲ ಅವಮಾನ ಆಗೋಯ್ತು ಅಂದ್ಬಿಟ್ಟು ಧರ್ಮನಿಗೆ ಬೈದಂತೆ, ನೋಡಯ್ಯ ನೀನು ದ್ರೌಪದಿಯ ಗಂಡ, ನೀನು ಇವನು ದ್ರೌಪದಿಯ ಗಂಡ, ನಿನಗಿಲ್ಲದೆ ಇರತಕ್ಕಂಥ ರೋಷ ಅವನಿಗಿದೆ ನೋಡು, ಹಾಗೆ ಹೇಗೆ ಹೊಗೆಯಾಗಿ ಬರ್ತಾ ಇದೆ,
ಅವನಿಗೆ ಸಮಯ ಪ್ರಜ್ಞೆ.
ಹಾಗೆ ಹೇಗೆ ಬರ್ತಾ ಇದೆ.
ಹಾಗೆ ಹೇಗೆ ಹೊಗೆಯಾಗಿ ಬರ್ತಾ ಇದೆ ಅಂತ ಹೇಳಿದಂತೆ. ಅದಕ್ಕೆ ಇವನು ಉರಿ ಎತ್ಕೊಂಡ್ಬಿಡ್ತು ಈ ಧರ್ಮನಿಗೆ, ನನ್ನ ಅವಮಾನ ಮಾಡ್ಬಿಟ್ಟ ಈ ಪಾಪಿ ನನ್ನ ಮಗ ಇಲ್ಲಿ ಅಂದ್ಬಿಟ್ಟು ಅವನೇನಂತ ಗೊತ್ತಾ, ಹೌದೌದು ಆ ಹೊಗೆ ಸಾಮಾನ್ಯವಾದ ಹೊಗೆ ಅಲ್ಲ, ಚಾರ್ಮಿನಾರ್ ಹೊಗೆ ಅಂತ. ಅಂದ್ರೆ ಆಗ ಚಾರ್ಮಿನಾರ್ ಇತ್ತಂದ್ರೆ ಇಂಥದ್ದು ಎಷ್ಟು ಪ್ರಸಂಗಗಳು ವೇದಿಕೆಯಲ್ಲಿ ನಡೆಯುತ್ತೆ.
ಚಾರ್ಮಿನಾರ್ ಸಿಗರೇಟ್ ಅದು
ನಿಮ್ಗೆ ಯಾವ್ದು ನೆನಪು ಬರುತ್ತಮ್ಮ?
ಹೌದು ಹೌದು.
ಆ ಸರ್, ನನಗೆ ಅಂದ್ರೆ ನಮ್ಮ ಹವ್ಯಾಸಿ ರಂಗಭೂಮಿಯಲ್ಲಿ ಏನಾಗುತ್ತೆ ಅಂದ್ರೆ ಸ್ವಲ್ಪ ಸ್ವಾರಸ್ಯಕರ ಘಟನೆಗಳು ಕಡಿಮೆ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ನಾವು ಸ್ವಲ್ಪ ಶಿಸ್ತಿನ ಆವರಣಕ್ಕೆ ಒಳಪಟ್ಟು ನಾಟಕಗಳು ಮಾಡ್ತೀವಿ.
ಹ್ಮ್
ಒಂದು ನಲ್ವತ್ತೈದು ದಿನಗಳ ರಿಹರ್ಸಲ್ಸ್ ಇರುತ್ತೆ. ಅದ್ರಲ್ಲೆಲ್ಲ ನಾವು ಕೊಡೋದೇ ಫಸ್ಟ್ ಶಿಸ್ತಿನ ಕಲಿಕೆ ನಮ್ಮ ಒಂದು ಹವ್ಯಾಸಿ ರಂಗಭೂಮಿಯ ಪದ್ಧತಿ ಪ್ರಕಾರ.
ಹ್ಮ್ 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 ಹ್ಮ್
ಅಲ್ಲಿ ಸ್ವಲ್ಪ ಅಂದ್ರೆ ಅಂತ ಆಭಾಸಗಳೆಲ್ಲ ಆಗಲ್ಲ. ಆದ್ರೆ ನಾನು ಈ ಕಾಸ್ಟ್ಯೂಮ್ ಮಾಡೋಕ್ಕೆಲ್ಲ ಕೆಲವು ಕಡೆ ಹೋದಾಗ, ನಾಟಕ ಡೈರೆಕ್ಟ್ ಮಾಡೋಕ್ಕೆಲ್ಲ ಹೋದಾಗ ಆ ಥರದ ಘಟನೆಗಳು ನಡೆದಿದೆ.
ಹ್ಮ್ ಹ್ಮ್
ನಾನೊಂದು ನಾಟಕಕ್ಕೆ ಕಾಸ್ಟ್ಯೂಮ್ ಡಿಸೈನ್ ಮಾಡಕ್ ಹೋಗಿದ್ದೆ. ಅಂದ್ರೆ ಒಂದ್ ಎರಡು ದಿನ ಮುಂಚೆ ಹೋಗ್ತೀವಿ, ಅವ್ರ ಡ್ರೆಸ್ಸಸ್ ಎಲ್ಲ ಹಾಕ್ತೀವಿ, ನೋಡ್ತೀವಿ, ಶೋ ದಿವಸ ಹಾಕಿ ಮೇಕಪ್ ಮಾಡ್ಬಿಟ್ಟು ಬರ್ತೀವಿ. ಒಂದ್ ನಾಟಕಕ್ಕೆ ಎಲ್ಲ ಮೇಕಪ್ ಎಲ್ಲ ಮಾಡ್ತಿದ್ದೆ, ಕಾಸ್ಟ್ಯೂಮ್ ಹಾಕ್ತಾ ಇದ್ದೆ. ಒಬ್ಬ ಸೈನಿಕ ಕ್ಯಾರೆಕ್ಟರ್ ಅವನು ಬಂದು ಕಾಸ್ಟ್ಯೂಮ್ ಎಲ್ಲ ಹಾಕೊಂಡ.
ಹ್ಮ್
ಬಂದು ನನ್ನ ಹತ್ರ ಮೇಡಮ್ ಉಂಗುರಗಳು ಕೊಡಿ, ಉಂಗುರಗಳು ಕೊಡಿ ಅಂತ ಕೇಳ್ತಾ ಇದ್ದ. ನಾನು ಹೇಳ್ದೆ ಸೈನಿಕನ ಪಾತ್ರಕ್ಕೆ ಉಂಗುರ ಎಲ್ಲ ಹಾಕೋಬಾರ್ದು, ಅದು ಬೇರೆ ಎಲ್ಲ ರಿಚ್ ರಿಚ್ ಉಂಗ್ರ ಉಂಗುರಗಳು ತಗೊಂಡೋಗಿದ್ವಿ, ಹಾಕೋಬಾರ್ದು ನೀನು, ಹಿಂಗೆ ಇರಬೇಕು ಈ ಕ್ಯಾರೆಕ್ಟರ್ ಹಿಂಗೆ ಅಂತ ನಾನು ಅಷ್ಟೇ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟೆ.
ಹ್ಮ್
ಆ ಎಲ್ಲ ಮೇಕಪ್ ಎಲ್ಲ ಮುಗೀತು. ನಾನು ಸ್ವಲ್ಪ ನಾಟಕ ನೋಡೋಣ ಅಂತ ಆಡಿಯನ್ಸಲ್ಲಿ ಬಂದು ಕೂತ್ಕೊಂಡೆ.
ಹ್ಮ್
ಇವನ್ ಎಂಟ್ರಿ ಏನ್ ಮಾಡಿದಾನೆ, ನಾನು ಆಚೆ ಬಂದ ಮೇಲೆ ಇರೋ ಉಂಗುರಗಳೆಲ್ಲ ಹಾಕೊಂಡ್ಬಿಟ್ಟಿದ್ದಾನೆ. ಹಾಕೊಂಡ್ಬಿಟ್ಟು ಈಟಿನ ಹಿಂಗ್ ಇಟ್ಕೊಂಡ್ಬಿಟ್ಟಿದ್ದಾನೆ. ಈಟಿ ಇಟ್ಕೊಂಡ್ಬಿಟ್ಟು ಆ ಉಂಗುರಗಳು ಕಾಣೋ ತರಾನೇ ಈಟಿನ ಹಿಂಗ್ ಇಟ್ಕೊಂಡು ಬಂದ ಸ್ಟೇಜ್ ಮೇಲೆ
ಹ್ಮ್
ಪಳಪಳ ಅಂತವೆಲ್ಲ.
ಬಂದು ಹಿಂಗ್ ಇಟ್ಕೊಂಡು ನಿಂತ್ಕೊಂಡ. ನಿಂತ್ಕೊಂಡ್ಬಿಟ್ಟು ಮುಂದೆ ಯಾರಿಗೋ ಅವಾಗ ಇನ್ನೂ ಕ್ಯಾಮ್ರಾಗಳ ಇದು ಫೋನಲ್ಲಿ ಕ್ಯಾಮ್ರಾ ಫೋನ್ಸ್ ಎಲ್ಲ ಬಂದಿತ್ತು. ಹೇಳ್ತಾ ಇದ್ದಾನೆ ಇನ್ನೊಂದ್ ಕೈನಲ್ಲಿ.
ಫೋಟೋ ತೆಗಿ, ಫೋಟೋ ತೆಗಿ. ಹ್ಮ್
ಅಂದ್ರೆ ಈ ತರ ಅಂದ್ರೆ ಗೊತ್ತಿಲ್ಲದೆ ಇರುವಾಗ ನಾವು ಅವ್ರಿಗೆ ಅವನಿಗೆ ಆ ಪಾತ್ರಕ್ಕೆ ಉಂಗುರಗಳೆಲ್ಲ ಹಾಕೊಂಬರ್ಬಾರ್ದು ಅಂತ ಗೊತ್ತಿಲ್ಲ, ಜೋರಾಗೆಲ್ಲ ಹಾಕೊಂಬಂದ್ಬಿಟ್ಟು ಬಂದು ನಾಟಕದಲ್ಲಿ ಆಭಾಸ ಮಾಡ್ದ ಸರ್.
ನಾನು ಚೆನ್ನಾಗಿ ಕಾಣಿಸ್ಬೇಕು.
ಇಲ್ಲ, ನಿಮ್ಮ ಮಾಲ್ತೇಶ್ ನಾಟಕದಲ್ಲಿ ಒಂದು ಪ್ರಸಂಗ ನಡೀತು, ಅದು ಕಾಂಪಿಟೇಷನ್ ನಾಟಕ.
ಆ ಥರ
ಸೊ ನಾನು ಜಡ್ಜಾಗಿ ಹೋಗಿದ್ದೆ.
ಹ್ಮ್ ಹ್ಮ್
ಸೊ ಜನಗಳಿಗೆಲ್ಲ ಸ್ವಲ್ಪ ಭಯ, ಸ್ವಾಮಿ ಬಂದು ಏನು ಹುಡುಗ ಸಣ್ಣ ಸಣ್ಣ ಹುಡುಕ್ತಾನೆಲ್ಲ ಮಾಡ್ತಾರೆ ಅಂತ ತುಂಬಾ ಕಾನ್ಶಿಯಸ್ ಅಲ್ಲಿ ಇದು ಮಾಡ್ತಿರ್ತಾರೆ. ನಾಟಕ ನೋಡ್ತಾ ಇದ್ದೀನಿ, ಯಾವುದೋ ನನಗೆ ಈಗ ಜ್ಞಾಪಕ ಯಾವುದೋ ಗೊತ್ತಿಲ್ಲ, ಅದ್ರಲ್ಲಿ ಒಂದು ಯಾವುದೋ ಒಂದು ಕ್ಯಾಂಟೀನ್ ಬರುತ್ತೆ, ಕ್ಯಾಂಟೀನ್ ದೃಶ್ಯ ಒಂದು ಬರುತ್ತೆ. ಅಲ್ಲೊಂದು ಬೋರ್ಡ್ ಇಟ್ಟಿದ್ರು, ಅಲ್ಲೇನು ಬರೀತಾರೆ, ಇಲ್ಲಿ ಊಟ ದೊರೆಯುತ್ತದೆ, ಇರ್ಬೇಕಾಯ್ತು. ಲಾಕ್ ಲಾವ್ ಬಿಟ್ಬಿಟ್ಟಿದ್ರು. ಇಲ್ಲಿ ಊಟ ದೊರೆಯುತ್ತದೆ,
ಇಲಿ
ಎಲಿ ಊಟ
ಇಲ್ಲಿ ಊಟ ದೊರೆಯುತ್ತದೆ ಅದಿತ್ತು.
ಇಲೆ ಇಲಿ ಊಟ ದೊರೆಯುತ್ತದೆ
ನಾನು ಅದು ನೋಟ್ ನೋಟ್ ಮಾಡ್ಕೊಂಡೆ, ಹೇಳ್ಬೇಕು ಸಿಕ್ತಲ್ಲ ಪಾಯಿಂಟ್ ಮಾತಾಡ್ತಾ ಇದ್ದೆ. ಅವನೇ ಅವನು ನೋಡ್ಬಿಟ್ಟ, ಏ ಸಿಕ್ಕಾಕೊಂಡು ನೀನು ಅಂದ್ಬಿಟ್ಟು. ಅವನೇನ್ ಮಾಡ್ದೆ, ಎಂಥ ಬುದ್ಧಿವಂತ ಅಂತಂದ್ರೆ ಒಂದು ಚಾಪೀಸ್ ತಗೊಂಬಂದ. ತಗೊಂಡ್ಬಿಟ್ಟು ಏನಯ್ಯ ಕನ್ನಡ ಹಿಂಗೆ ಹಾಳು ಮಾಡ್ತೀರಾ ನೀವು ಈ ಸ್ಟೇಜ್ ಮೇಲೆ, ಏನಯ್ಯ ಕನ್ನಡ ಹಿಂಗೆ ಹಾಳು ಮಾಡ್ತೀರಾ, ಇದೇ ಚೈನಾ ಕೆಟ್ಟೋಯ್ತಾನೆಯ, ಇಲ್ಲಿ ಮಡ್ರಗಪ್ಪೆ ಕಪ್ಪೆ ಊಟ ಮಾಡೋದಕ್ಕೆ ಇಲ್ಲಿ ಊಟ ಅಂತ ಬರ್ತೀವಿ, ಇಲ್ಲಿ ಊಟ ದೊರೆಯುತ್ತೆ ಅಂತ ಬರೆಯೋ ತಿದ್ಬಿಟ್ಟ. ನನಗೆ ನಾನು ಎಂಥ ಪ್ರಜ್ಞೆ ರಂಗಪ್ರಜ್ಞೆ ಅವ್ರಿಗೆ.
ಅಬ್ಬಬ್ಬ.
ಆ
ಸರ್.
ಹೌದು
ಒಂದು ನಾನೊಂದು ಹೇಳಲೇಬೇಕು, ಇದು ಹೇಳಿದ್ಮೇಲೆ ನಮ್ಮ ನನ್ನ ದುರ್ಯೋಧನ ಪಾತ್ರ ಮಾಡಿದ್ದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ, ಹೆಸರು ಹೇಳೋದು ಬೇಡ.
ಹ್ಮ್ ಹ್ಮ್
ನಾನು ದುರ್ಯೋಧನ ಪಾತ್ರ ಮಾಡಿದ್ದೆ, ಒಳ್ಳೆ ಸೆಟ್ ಹಾಕ್ಬಿಟ್ಟು ನಮ್ಮ ರವಿ ಮೇಕಪ್ ರವಿ ಅಂತ ನೀವು ನೋಡಿದ್ದೀರಿ, ಒಂದು ನಾಟಕೋತ್ಸವ ಮಾಡಿಸಿದೆ, ಒಳ್ಳೆ ನಾಟಕೋತ್ಸವ.
ಹ್ಮ್
ನನ್ನ ಜೊತೆಲಿ ಒಬ್ಬನು ದುಶ್ಯಾಸನ ಪಾತ್ರ ಮಾಡಿದ್ದ.
ಹ್ಮ್
ಆಳು ಸ್ವಲ್ಪ ಏವಿ ಆಳು, ಅವನು ಕಚ್ಚೆ ಕಷ್ಟ.
ಹ್ಮ್
ಹೇಳ್ದು ಎಂಥ ಪ್ರಸಂಗ ಆಗೋಗುತ್ತೆ ಅಂತಂತಂದ್ರೆ, ನಾನು ದುರ್ಯೋಧನ ಪಾತ್ರ ಮೇಲೆ ಕೂತಿದ್ದೀನಿ, ಪಾತ್ರ ಮಾಡಬೇಕು, ಎದ್ದ ಎದ್ದಿದ ತಕ್ಷಣ ಪಟ್ ಅಂತ ಕಚ್ಚಕ್ಕಿದ್ದಾಯ್ತು
ಹ್ಮ್ ಅಯ್ಯೋ.
ಸಾರ್. ಅದು ಎಷ್ಟು ಅಭಾಸ, ಎಷ್ಟು ಜನ ನಗಿದ್ರು ಅಂದ್ರೆ ನನ್ನ ಪಾತ್ರ ನೋಡೋದೇ ಬಿಟ್ಬಿಟ್ರು, ಬರೀ ಆ ಕಚ್ಚೆ ನೋಡ್ಕೊಂಡೇ ಇದ್ದೋಗ್ಬಿಟ್ರಲ್ಲ.
ಹ್ಮ್
ಇವತ್ತೂ ನನ್ ಅದು ಇವತ್ತಿಗೂ ನಾನು ಬಣ್ಣ ಹಚ್ಚಕ್ ಶುರು ಮಾಡಿದ್ರೆ ಅದು ಜ್ಞಾಪಕ ಬರ್ತೈತೆ. ಆ ಮನುಷ್ಯ ಇವತ್ತು ಇರ್ತಾರೆ, ಹೆಸರು ಹೇಳೋದು ಬೇಡ. ಒಬ್ಬ ನಗದು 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 ಸಾಕಾಗುತ್ತೆ
ಇದನ್ನೇ ನಮ್ಮ ಕಾಮಿಡಿ ಕುರುಕ್ಷೇತ್ರದಲ್ಲಿ ಇಂಥ ಅನೇಕ ಪ್ರಸಂಗಗಳು ಬರುತ್ತೆ.
ಹೌದೌದು
ಬಹಳ.
ಇದಕ್ಕಿಂತ ಮುಂಚೆ ಇದ್ದ ನಾಟಕ ರಿಹರ್ಸಲ್ ಪ್ರಸಂಗ ಅಂತ ಇತ್ತು, ಅದು ಫಸ್ಟ್ ನಾಟಕ ಅದು. ಆಮೇಲೆ ಈ ಕಾಮಿಡಿ ಕುರುಕ್ಷೇತ್ರ ಬಂದಿದ್ದು. ರಿಹರ್ಸಲ್ ಪ್ರಸಂಗ ಅಂತ ಒಂದು ಸಾಮಾಜಿಕ ನಾಟಕದಲ್ಲಿ ಇವೆಲ್ಲ ಹೇಳೋರು, ರಿಹರ್ಸಲ್ಗಳಲ್ಲಿ ನಾಟಕಗಳಲ್ಲಿ ಕಲಾವಿದರು ಹೆಂಗೆ ತಪ್ಪುಗಳು ಮಾಡ್ತಾರೆ ಅಂತ.
ಹೌದು ಹೌದು ಹೌದು.
ಅಲ್ಲಿ ಒಂದು ಸೀನೆ ಬರುತ್ತೆ, ಅದು ದ್ರೌಪದಿ ವಸ್ತ್ರಾಪಹರಣದ ದೃಶ್ಯ.
ಹೌದೌದು
ಹುಡುಗ ದ್ರೌಪದಿ ಪಾತ್ರ ಮಾಡ್ತಿರ್ತಾನೆ, ಅವನಿಗೆ ಲೆಕ್ಕ ಏನು ಅಂದ್ರೆ ಮೂರು ಸೀರೆ ಎಳೆದು ನಿಲ್ಲಿಸ್ಬೇಕು ಅಂತ, ಅಷ್ಟೊತ್ತಿಗೆ ಕೃಷ್ಣ ಬರ್ಬೇಕು.
ಓಹ್
ಇವ್ರೇನ್ ಮಾಡ್ಬಿಡ್ತಾರೆ, ಅವ್ನು ಎಳಿತಾನೆ ಇದ್ದಾನೆ ಎಳಿತಾನೆ ಅಂದ್ರೆ ಕೃಷ್ಣ ಬರಲೇ ಇಲ್ಲ, ಅವ್ನು ಚಡ್ಡಿಲಿ ನಿಂತ್ಕೊಳ್ಳೋ ಪರಿಸ್ಥಿತಿ. ಇದು ನಡೆದ ಇದು ರಿಹರ್ಸಲ್ ಪ್ರಸಂಗದಲ್ಲಿ
ಹೌದೌದೌದೌದು
ಹೌದೌದು.
ಬರುವಂತ ಇಂಥದ್ದು ಎಷ್ಟು ಬೇಕು. ಯಾಕೆ ನಮ್ಮ ಇದಿದೆ ಸಂದ, ಇದು ಕೃಷ್ಣನ ಸೀನ್ ಇದೆಯಲ್ಲ, ಕೃಷ್ಣ
ಕೃಷ್ಣ ಸಂಧಾನ,
ಹೌದೌದು ಶ್ರೀಕೃಷ್ಣ ಸಂಧಾನ, ಆ ನಗೆ ನಾಟಕ,
ಸಂಧಾನದಲ್ಲಿ ಕೃಷ್ಣ ಬಂದು ಇರ್ತಾನೆ, ಅವನು ಮಲ್ಕೊಳಕ್ ಹೋಗ್ತೀನಿ ಆ ಹೋಗ್ತಾನೆ.
ಮುಳ್ಳು ಚುಚ್ಚದೆ ನನ್ನ
ಫಸ್ಟು ಇವನು ಬರ್ತಾನಲ್ಲ, ಮೊದಲು ದುರ್ಯೋಧನ ಬರ್ತಾನೆ, ಅವನವೆಲ್ಲ ವಿವರಿಸಬೇಕು, ವರ್ಣನೆ ಮಾಡಬೇಕು, ಆಮೇಲೆ ನೋಡ್ಕೋತಬೇಕು, ಆಮೇಲೆ ಅರ್ಜುನ ಬರಬೇಕು, ಅವನು ಹಾಡು ಹೇಳ್ಬೇಕು, ಇಷ್ಟೆಲ್ಲ ಬೇಕಲ್ಲ.
ದುರ್ಯೋಧನ, ಅರ್ಜುನ ಬರ್ತಾನೆ.
ಮಲಗೇ ಬಿಡ್ತಾರೆ ಆ ಸಮಯದಲ್ಲಿ
ತುಂಬಾ ತುಂಬಾ ಸರಿ.
ಅಲ್ವಾ? ಅರ್ಧ ಗಂಟೆ ಆಗತ್ತೆ ಅದು ಆ ಸೂರ್ಯಮಳಿಗೆ, ನೀಟಾಗಿ ಮಲಗ್ಬಿಡ್ತಾರೆ, ನಿದ್ದೆ ಹೊಡಿತಿರ್ತಾರೆ.
ಹೌದೌದು ಹೌದೌದು. ಹಿಂದೆ ಅವ್ರು ಸೀನ್ಸ್ ಅವರು ಎಚ್ಚರಿಸ್ತಾ ಇರ್ತಾರೆ, ಗೊತ್ತಾಗುತ್ತೆ.
ಹಾ, ಅದಕ್ಕೆ ಅದು ಡೈಲಾಗ್ ಇದೆಯಲ್ಲ, ಮಲಗಿದವರನ್ನು ಎಬ್ಬಿಸಬಹುದು, ಮಲಗಿದಂತಿರುವವರನ್ನು ಎಬ್ಬಿಸಲು ಸಾಧ್ಯ.
ಎಬ್ಬರ್ಸಕ್ಕಾಗೋದಿಲ್ಲ ಅಂತ.
ಎಬ್ಬಿಸುವವರನ್ನು.
ನಿಜವಾಗ್ಲೂ ಅಂತ ಪರಿಸ್ಥಿತಿ ಆಗುತ್ತೆ. ಮೊನ್ನೆ ನಾವು ಕಲಾಕ್ಷೇತ್ರದಲ್ಲಿ ನಡೀತಾ ಇತ್ತು ಆತರ, ಇವ್ರು ಯಾರೋ ಹೋಗಿ ಇಟ್ಕೊಂಡು ಗೊರಕೆ ಹೊಡಿತಾ ಇದಾರೆ ಹೊರ, ಆ ಮೈಕ್ ಬೇರೆ ಬಂದ್ಬಿಟ್ಟಿದೆ, ಕಾಲರ್ ಮೈಕು
ಹೌದೌದು.
ಹ್ಮ್
ಹಾಕೊಂಡ್ಬಿಟ್ಟು ಹೊರ ಹೊರ ಸೌಂಡ್ ಬರ್ತಾ ಇದೆ, ರೀ ರೆಕಾರ್ಡಿಂಗ್ ಆಗ್ತಾ ಇದೆ, ಮಲಗ್ಬಿಟ್ಟಿದ್ದಾರೆ.
ಸರ್, ಕೃಷ್ಣ ಮಲಗದ ಮೇಲೆ ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ ಸರ್.
ಹೌದು,
ಅವನ್ ತಿರ್ಗಿ ಎದ್ದೇಳಷ್ಟೊತ್ಕ ಅವ್ನ್ ನಿದ್ದೆ ಬರ್ತಾರೆ ಮೇಕಪ್ ಹಾಕಿದ್ರೆ. ಈಗ ಕೃಷ್ಣ ಬಂದ್ಮೇಲೆ ದುರ್ಯೋಧನ ಎಂಟ್ರಿ, ಅರ್ಜುನ ಎಂಟ್ರಿ, ಅದಾದ್ಮೇಲೆ ಒಂದು ಡ್ಯಾನ್ಸ್, ಇವನ್ಗೆ ಎರಡು ಆಡು ಅವನ್ಗೆ ಎರಡು, ಎಷ್ಟೊತ್ತು ಸರ್ ಮಲ್ಗಕ್ಕಾಗ್ತದೆ?
ಅಲ್ಲಿ ಒಂದು ಅಧ್ಯಕ್ಷ ಇದೊಂದು ಮಾಡ್ಬೋದಲ್ವೇ? ಈಗ ಯಾಕೆ ಮನೆ ಒಳಗಡೆ ಆ ಕಿರೀಟ ಹಾಕೊಂಡು ಕೂತಿರ್ಬೇಕು ಕೃಷ್ಣ?
ಹಾ
ಈಗ ಏನಾಗುತ್ತೆ, ಮಲ್ಕೋಬೇಕು ಅಂದಾಗ ಆ ಕಿರೀಟ ಇಟ್ಕೊಳ್ಳೋಕೆ ಕಷ್ಟ ಅವ್ರಿಗೆ.
ಹಾ ಪಾಪ ಸಮಸ್ಯೆ ಅಂತ
ಅದು ಸಮಸ್ಯೆ ಅಂತ ಗೊತ್ತಿದ್ದು
ಯಾಕೆ ಹಾಕ್ಬೇಕು
ಗೊತ್ತಿದ್ರು ಮಾಡ್ಬೋದು.
ಅದನ್ನ ಪರಿವರ್ತನೆ ಮಾಡ್ಬೋದಾಗಿತ್ತು, ಬದಲಾಯಿಸ್ಬೋದು.
ಅಲ್ಲಿ, ಯಾಕೆ ಬರ್ತನೆ ಮಾಡಬಾರ್ದು? ಪೌರಾಣಿಕ ರಂಗ ಬದಲ ಈ ಮನೆ ಒಳಗಡೆ ಅವನ ಕಿರೀಟ ಹಾಕೊಂಡು
ಹಾ,
ಖಂಡಿತ ಖಂಡಿತ ಖಂಡಿತ
ಕೂತಿರ್ತಾನ, ಅಂತಃಪುರದಲ್ಲಿ ಇರ್ತಾನೆ, ಆರಾಮಾಗಿ ಒಂದು ಪೇಟೆ ಗೀಟೆ ಕಟ್ಕೊಂಡು ಕೂತಿರಿ,
ಅದು ಆಭರಣ ಎಲ್ಲ ಹಾಕೊಂಡು ಹೆಂಗೆ?
ಆ ಮಾಡ್ಬೋದು ಮಾಡ್ಬೋದು ಮಾಡ್ಕೊಳ್ಳೋದು.
ಈ ಈ ಆವಾಸ ತಪ್ಪಿಸ್ಬೋದಲ್ಲ.
ಮಾಡ್ಬೋದು ಮಾಡ್ಬೋದು
ಬದಲಾವಣೆ ಬದಲಾವಣೆ ತೀರಾ ಅನಿವಾರ್ಯ
ತಪ್ಪು ಇದು ಮಾಡೋದೇ ಇಲ್ಲ ನಮ್ಮವರು.
ಮಾಡ್ಬೋದು ಸರ್. ಪಾಪ ಆ ಕೃಷ್ಣನಿಗೆ ದೊಡ್ಡ ಹಿಂಸೆ ಅಂದ್ರೆ ಆ ಸೀನೆ ಸರ್.
ಅಂತ ಮಾಡ್ಬೋದು.
ಅದೇನೆ.
ಆ ಎಲ್ಲ ಕಡೆ ಕುಚ್ತಾ ಇರ್ತದೆ ಪಾಪ.
ಹ್ಮ್
ಇವರು ಒಂದು ಮಿನಿಮಮ್ ಒನ್ ಅವರ್ ಅಂತೂ ಆಗಿ ಆತೈತೆ.
ಅದನ್ನ ತೆಗೆದಾದ್ರೂ ಪಕ್ಕಕ್ಕಿಟ್ಟು
ಹೌದು.
ಇಲ್ಲ, ಆ ಸೀನ್ ರೋಡ್ ಸೀನ್ ಬಂದು ಏನನ್ನ ಮಾಡಿ
ಹಾ,
ಮಲಗ್ಬೋದು.
ಮಾಡ್ಬೋದು ಅದು
ಅವು ಕಲಾವಿದರ ಕಿರೀಟದ ಪಕ್ಕಕ್ಕೆ ಇಟ್ಟು ಮಾಡ್ಕೋಬಹುದು.
ಒಂದು ಗುರುಗಳೇ, ಒಂದು ಏನ್ ಮಾಡ್ಬೋದು, ಕೃಷ್ಣ ಶಯನಾಗೃಹಕ್ಕೆ ಹೋಗ್ಬೇಕು, ಮಲಗ್ತಾನೆ ಅಂತ ಗೊತ್ತಾಗುತ್ತೆ.
ಹ್ಮ್ ಹೌದು,
ಆವಾಗ ಯಾರಲ್ಲಿ ಅಂತ ಸುಮ್ಮನೆ ಇವನಿಗೆ ತಿರುಗಿದ್ರೆ ಆ ಕಡೆಯಿಂದ ಒಬ್ಬ ಬರ್ ಬಂದು ಬಂದು ಅದನ್ನು ತಗೋಬೇಕು.
ಬರ್ಬೋದು. ಹ್ಮ್
ಕಿರೀಟನ ತಗೊಂಡು ಅವನ ಕೈ ಕೊಟ್ರೆ ಅವನು ತಗೊಂಡೋಗ್ತಾನೆ.
ಯಾಕೆ ರುಕ್ಮಿಣಿಗೆ ಕೊಟ್ರಾಯ್ತು, ತಗೊಂಡೋಗಿ ನೀನು ಅಂತಃಪುರದಲ್ಲಿ ಇಟ್ಟರೆ ಮಲಗಬೇಕು, ನಾನು ಕೊಟ್ಟು ಕಳ್ಸಕ್ಕಾಗಲ್ವೇ?
ಹೌದು
ಮುಗಿದೋಯ್ತು.
ಹೌದು.
ಇಲ್ಲ, ಹೌದೌದು
ಎಂತ ಒಂದು ಸಮಯ ಪ್ರಜ್ಞೆ ಅಲ್ವಾ?
ಇಲ್ಲ ಅಂದ್ರೆ ಇನ್ನೂ ಒಂದು ಒಳ್ಳೆ ಕೆಲಸ, ಅವರು ಶಯನಾಗ್ರಹ ಅವ್ರು ಏನು ಇರ್ತದೆ ಅವ್ರದ್ದು ಮಂಚ ಹಾಕ್ಬಿಟ್ರೆ,
ಸ್ಟೂಲ್ ಇಟ್ಬಿಟ್ಟು ಅದ್ರ ಮೇಲೆ
ಹ್ಮ್ ಒಂದು ಪೀಠ ಇಟ್ಬಿಟ್ರೆ ಆಗೋಯ್ತಪ್ಪ.
ಪೀಠ
ಇಟ್ಬಿಟ್ಟು
ಮಾಡ್ಬೋದು, ಇರ್ಬೋದು.
ಇಟ್ಬಿಟ್ರೆ
ತೆಗೆದು ಇಟ್ಬಿಟ್ಟು ವಾಪಸ್ ತೆಗೆದು
ಬಹಳ ಹಿಂಸೆ
ಕೃಷ್ಣನೇ ತೆಗೆದು ಅಲ್ಲಿ ಇಟ್ಬಿಟ್ಟು ಆರಾಮಾಗಿ ಮಲಗ್ಬೋದು.
ಮಾಡ್ಬೋದು,
ಮತ್ತೆ ಎದ್ದ ಮೇಲೆ ಆ ಕಿರೀಟನ ಅವಶ್ಯಕತೆ ಇದ್ದಂಗೆ ಆ ಏನ್ ಸೀನ್ಸ್ ಇರ್ತದೆ ಆ ಸಿಚುವೇಶನ್
ಹ್ಮ್
ಬಹಳ ಹಿಂಸೆ, ಕಷ್ಟ ಅದು.
ಅದಕ್ಕೆ ತಕ್ಕಂಗೆ ಅದನ್ನ ತೆಗೆದು ಇಟ್ಕೊಂಡು ಆಮೇಲೆ ಮಾಡ್ಬೋದು.
ಆಮೇಲೆ ಕುರುಕ್ಷೇತ್ರದಲ್ಲಿ ಆ ಭೀಷ್ಮನ ಮಾತ್ರ ನೋಡಕ್ಕಾಗಲ್ಲ ಮೂರ್ತಿಯವರ.
ಹಾ,
ಏನ್ ಆ ಭೀಷ್ಮನ ಅವತಾರ, ಇವನು ಅದೇ ಹಾಕಿರ್ತಾನೆ, ಅವನು ಅದೇ, ಈ ನಾಟಕದಲ್ಲಿ ಅವನು ಅದೇ, ಅಲ್ಲಿ ಎಲ್ಲಿಗೆ ಹೋದ್ರು ಭೀಷ್ಮ ಏನಂದ್ರೆ ಪಿತಾಮಹ ಅವನು, ಕುರುಕುಲ ಪಿತಾಮಹ.
ಅಲ್ಲ, ಅವ್ರನ್ನ ಬಹಳ ಪೂಜ್ಯನೀಯ
ಅವನಿಗೊಂದು ಒಳ್ಳೆ ಭೂಷಣ ಕೊಡಲ್ಲ, ಭೂಷಣ
ಇಲ್ಲ, ಭೂಷಣ ಇಲ್ಲ, ಒಂದು
ಭಾವನೆಯಿಂದ ಅವ್ರನ್ನ ನಾವು
ಕೊಡೋದಿಲ್ಲ.
ಕಿರೀಟ ಇಲ್ಲ.
ಯಾಕೆ ಈ ತರ ಮಾಡ್ತಾರೆ?
ಅದು ಕೆಲ್ಸಕ್ಕೆ ಬರ್ ಅಂದ್ರೆ ಹೇಳ್ಬಾರ್ದು, ಆ ಪಾತ್ರನ ಬಹಳ ತುಚ್ಛವಾಗಿ ನೋಡ್ತಾರೆ ಸರ್.
ತುಚ್ಛವಾಗಿ ನೋಡ್ತಾರೆ. ಯಾಕೆ ಆ ತರ ಮಾಡ್ತಿದ್ದಾರೆ?
ಅಲ್ಲಿ ಅದು ಇವ್ರು ಆಮೇಲೆ ಸರ್ ಗುರು ಇವರು ಸರ್
ಭೀಷ್ಮನೂ ಅಷ್ಟೇ, ದ್ರೋ ದ್ರೋಣನೂ ಅಷ್ಟೇ.
ಹಾ ಹಾ ದ್ರೋಣಗೂ ಅವಕಾಶ ಇಲ್ಲ.
ದ್ರೋಣಾಚಾರ್ಯರು, ಅವ್ರು ಅವ್ರು ಹೌದು, ಅವರಿಬ್ಬರಿಗೂ ಏನಿಲ್ಲ ಅವಕಾಶ,
ಹ್ಮ್ ಮಾತೇ ಇಲ್ಲ.
ಹೌದು ಹೌದೌದು
ಅವರಿಬ್ಬರಿಗೂ ಅವಕಾಶನೇ ಇಲ್ಲ ಸರ್.
ಹ್ಮ್
ಮೇಯ್ನ್ ಏನೋ ಪಿತಾಮಹ ಅವರು ಈ ಪಾಂಡವರಿಗೆ ಕೌರವರಿಗೆ ಎಲ್ಲ ವಿದ್ಯೆ ಕಲಿಸ್ಕೊಟ್ಟಿದ್ದ ಗುರು.
ಹೌದು.
ಆ ಗುರುಗೆ ಹಾಕ ಒಂದು ವೇಷಭೂಷಣ ಅವ್ರನ್ನ ನಡೆಸ್, ಏ ಆಟ ಆಡ, ಹೇ ಬೇಡ ಬೇಡ ಮಾತಾಡು ಸಾಕು,
ಸಂಧಾನದಲ್ಲಿ ಒಂದೇ ಅಲ್ವಾ ಸಂಭಾಷಣೆ ಇರೋರಿಗೆ, ಒಂದ್
ಹೌದು.
ಒಂದೇ ಮಾತು ಒಂದೇ ಮಾತು.
ಒಂದೇ ಮಾತು. ಕೃಷ್ಣ ಬಂದಿದ್ದಾನೆ, ಅವನು ಹೇಳುವುದನ್ನು ಕೇಳು, ಕೂತ್ಕೊಂಡ ಹಿಂಗೆ ಕೂತಿರ್ಬೇಕು ಪಾಪ ಅವ್ರು.
ಹೌದು ಅಷ್ಟೇ
ಆಮೇಲೆ ಅದು ಆ ಸೀನ್ ಇದೆಯಲ್ಲ, ತುಂಬಾ ಬೋರ್ ಹೊಡಿತು.
ಅವರಿಬ್ಬರಿಗೆ.
ದುರ್ಯೋಧನ ಹೇಳ್ಬಿಟ್ಟು ಹಿಂಗೆ ಕೂತ್ಬಿಟ್ರೆ ಅವನ ಒಪಿನಿಯನ್ ಹೇಳ್ಬೇಕು, ಇವ್ರು ಹೇಳ್ಬೇಕು, ಇವ್ರು ಹೇಳ್ಬೇಕು, ಎಲ್ಲರೂ ಸರಿದಿ ಪ್ರಕಾರ ಹೇಳೋರ್ಗೆ ಹಿಂಗೆ ಕೂತಿರ್ಬೇಕು.
ನಾಲ್ಕೇ ಜನ, ಕೃಷ್ಣ, ಶಕುನಿ, ಕರ್ಣ,
ಮೂಮೆಂಟೇ ಇಲ್ಲ ಅಲ್ಲಿ, ಏನು ಮೂಮೆಂಟೇ ಇಲ್ಲ ಅಲ್ಲಿ.
ಹೌದೌದು
ದುರ್ಯೋಧನ.
ಯಾಕೆ ಇದನ್ನ ಬದಲಾವಣೆ ಮಾಡ್ಕೊಳ್ಳಲ್ಲ ನಮ್ಮವರು?
ಮಾಡ್ಬೇಕು ಸರ್.
ಹಾ
ಯಾಕಂದ್ರೆ ಒಬ್ಬ ಕುರುಪಿತಾಮಹ ಕುರುಪಿತಾಮಹ ಭೀಷ್ಮಾಚಾರ್ಯರಿಗೆ ಅವ್ರಿಗೊಂದು ಏನಾದ್ರು ಒಂದು ಮಾಡ್ಬೇಕು ಸರ್.
ಹ್ಮ್ ಹ್ಮ್
ಆಮೇಲೆ ಇವರು ವಿದ್ಯೆ ಕಲಿಸಿದ ದ್ರೋಣಾಚಾರ್ಯರು ಇಬ್ರಿಗೂ ವಿದ್ಯೆ ಕಲಿಸಿದ್ರು ಗುರುಗಳು ಅಂದ್ರೆ ಅವ್ರಿಗೆ ಯಾವ ರೀತಿ ಇದು ಮಾಡ್ಬೋದು, ಒಂದು ಬದಲಾವಣೆ ಏನೋ ಒಂದು ಮಾಡ್ಬೇಕು ಗುರುಗಳೇ.
ದ್ರೋಣಾಚಾರ್ಯರು, ಹೌದು ಹೌದು.
ಅದು
ಅಲ್ಲ, ಎಂತೆಂಥ ಪ್ರಯೋಗಗಳಾಗಿದೆ ಸರ್.
ಇಲ್ಲ ಇಲ್ಲ, ನಮಗೆ ಈ ನಮ್ಮ ಸೂಲಿಬೆಲೆ ಸಿದ್ದರಾಮಯ್ಯನವರು ಇದ್ರು, ಸಿದ್ದರಾಮಯ್ಯ ಅಂತ ಅವರು ನಟರು ಮತ್ತು ನಿರ್ದೇಶಕರು.
ಹ್ಮ್
ಅವರು ನಮ್ಮೂರಲ್ಲಿ ನಾಟಕ ಮಾಡಿದಾಗ ಆ ಒಂದು ಇದನ್ನ ದೃಶ್ಯನ ಬದಲಾಯಿಸಿದ್ರು,
ಹೌದಾ?
ಮಾಡ್ಬೇಕು ಮಾಡ್ಬೇಕು.
ತುಂಬಾ ಚೆನ್ನಾಗಿ ಮಾಡಿಸಿದ್ರು ಅವರು, ಬದಲಾಯಿಸಿದ್ರು.
ಹಾ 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 ಹ್ಮ್ ನಟಭಯಂಕರ ಗಂಗಾಧರರಾಯರು ಗುಬ್ಬಿ ಕಂಪನಿ ನಾಟಕ ಪಾತ್ರ ಮಾಡ್ತಿರುವಾಗ ಅವ್ರಿಗೆ ಬಂದು ನಿಂತ್ಕೊಂಡ್ರೆ ಬಂದು ನಿಂತ್ಕೊಂಡ್ರೆ ಪಿನ್ ಡ್ರಾಪ್ ಸೈಲೆನ್ಸ್ ಅಂತೆ.
ಅದೊಂದು ಮೆಚ್ಚಬೇಕಾದ್ರು. ಹೌದು ಹೌದು ಹೌದು
ಜನ ನಡಗೋರು, ಗಡಗಡ ನಡಗೋರಂತೆ. ಎಷ್ಟೋ ಜನಕ್ಕೆ ಅಲ್ಲಿ ಹೆರಿಗೆ ಆಗಿದೆ, ಒಂದು ಕೂ ಕೂಡುಗಿರೋರು. ಅಂದ್ರೆ ಅವ್ರು ಎಷ್ಟು ಅಭಿನಯ ಮಾಡ್ತಿರ್ಲಿಲ್ಲ, ಅಷ್ಟು ಅಂಥ ಗಾಂಭೀರ್ಯದಲ್ಲಿ ಮಾಡೋರು, ವ್ರತವನ್ನಾಗಿ ಸ್ವೀಕರಿಸೋರು,
ಗಾಂಭೀರ್ಯ ಗಾಂಭೀರ್ಯ.
ಹೌದೌದು.
ಎಷ್ಟು ಅದ್ಭುತವಾಗಿ ಮಾಡೋರು.
ಇಲ್ಲ,
ಯಾಕೆ ಅನೇಕರು ವೃತ್ತಿ ರಂಗಭೂಮಿಯಲ್ಲಿ ನಡೆದಿದೆಯಲ್ಲಮ್ಮ, ಸ್ಟೇಜ್ ಮೇಲೆ ಹೆರಿಗೆ ಆಗಿರ್ತಕ್ಕಂಥದ್ದು ಇದೆ ಅಲ್ವಾ?
ಹೌದು,
ಹಿರಣ್ಯಾಕ್ಷ ಹಿರಣ್ಯಕಶಿಪು ಬಂದಾಗ ಎಲ್ಲನೂ ಹೌದು ಹೌದು
ಅಲ್ಲ, ಕಲಾವಿದರಿಗೆ ಹೆರಿಗೆ ಆಗಿದೆಯಂತೆ.
ಯಾವ್ದೋ ಬಸರಿ ಪಾತ್ರ ಮಾಡ್ತಿರ್ಬೇಕು, ಹೆರಿಗೆ ಆಗ್ಬಿಟ್ಟು ಅಲ್ಲೇ ಹೆರಿಗೆ ಆಯ್ತಂತೆ, ಅಲ್ಲೇ ಹೆಸರಿಟ್ಟಿದ್ದಾರೆ. ನಮ್ಮ ವೃತ್ತಿ ರಂಗದಲ್ಲಿ ನಡೆದಿರ್ತಕ್ಕಂಥದ್ದು.
ಹೌದು ಹೌದು ಹೌದು.
ಜಯಲಕ್ಷ್ಮಿ ಪಾಟೀಲ್ ಹೆಸರು ಕೇಳಿರ್ಬೋದು. ಅವ್ರ ಜೀವನದಲ್ಲಿ ನಡೆದಿರ್ತಕ್ಕಂಥ ಒಂದು ಅದ್ಭುತವಾದ ಘಟನೆ. ಅವರು ಯಾವುದೋ ಒಂದು ನಾಟಕದಲ್ಲಿ ಅವ್ರ ಗಂಡ ಸತ್ತೋಗ್ತಕ್ಕಂಥ ದೃಶ್ಯದಲ್ಲಿ ಬರ್ಬೇಕು, ನೆಕ್ಸ್ಟ್ ಸೀನ್ ಅದೇ ಮಾಡಬೇಕು, ನಿಜವಾಗಿಯೂ ಗಂಡ ಸತ್ತೋರು.
ಅಯ್ಯೋ,
ಸುದ್ದಿ ಬಂತು, ನಿಮ್ ಗಂಡ ಸತ್ತೋದ. ಯಮನಿಗೆ ಒಂದು ಕ್ಷಣ ಏನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ. ಹೌಸ್ಫುಲ್ ಶೋ, ಏನ್ ಮಾಡ್ಬೇಕು, ನೇರವಾಗಿ ಬಂದ್ರು. ಬಂದು ಗಂಡನ ಮುಂದೆ ಅಳಬೇಕಾಗಿರ್ತಕ್ಕಂಥ ಅಷ್ಟು ಅಭಿನಯವನ್ನ ಇಲ್ಲಿ ಮಾಡಿದ್ರಂತೆ, ರಂಗದ ಮೇಲೆ ಮಾಡಿದ್ರು.
ನಾಟಕದ ರಂಗದ ಮೇಲೆ ಅಭಿನಯ.
ರಂಗದ ಮೇಲೆ ಮಾಡಿ ಯಾರಿಗೂ ಗೊತ್ತಿಲ್ಲ, ಯಾಕೆ ಇಷ್ಟು ಚೆನ್ನಾಗಿ ಮಾಡ್ತೀರಿ, ಇಷ್ಟು ಎಲ್ಲ ಚಪ್ಪಾಳೆ ತಟ್ಟಿದ್ದಾರೆ. ನಿಜವಾಗಿ ಗಂಡನ ವಿದಾಯವನ್ನು ಇಲ್ಲಿ ವೇದಿಕೆಯಲ್ಲಿ ಮಾಡಿ, ಬೆಳಗ್ಗೆ ಹೋಗಿ ಸಂಸ್ಕಾರ ಮಾಡಿ, ಸಂಜೆ ಬಂದು ಮತ್ತೆ ಪಾತ್ರ ಮಾಡಿ.
ನಿಜವಾದ ಕಲಾವಿದರು, ಕಲೆ ಕೊಟ್ಟಿರೋ ಬೆಲೆ ಅದು.
ಇದು ನಡೆದಿದೆ, ಇದು ನಮ್ಮ ರಂಗಭೂಮಿಯಲ್ಲಿ ನಡೆದಿರ್ತಕ್ಕಂಥ ಎಷ್ಟು ಉದಾಹರಣೆಗಳಿದೆ, ಎಷ್ಟು.
ಮತ್ತು ಇತ್ತೀಚೆಗೆ ಒಂದು ನಡೀತವೆ ಗುರುಗಳೇ, ಇತ್ತೀಚೆಗೆ ಒಂದು ಆರು ತಿಂಗಳ ಒಂದು ವರ್ಷ ಹತ್ತತ್ರ ಶಕುನಿ ಪಾತ್ರ ಮಾಡಿದ ಪಾತ್ರದ ಮೇಲೆ ತೀರೋದ್ರು
ಹ್ಮ್ ಹಾ, ನಮ್ಮ ಇಲ್ಲೇ ಹಳ್ಳಿನಲ್ಲಿ ಪಾತ್ರ
ಹೌದೌದೌದು
ಹಳ್ಳಿನಲ್ಲಿ.
ಮಾಡ್ತಾ
ಹೌದು ಹೌದು ಹೌದು.
ಆ ಪಾತ್ರ ಪಾತ್ರದ ಮೇಲೆ ತೀರೋದ್ರು ಅವರು.
ಮಾಡ್ತಾ ಮಾಡ್ತಾ ಮಾಡ್ತಾ. ಹೌದು,
ಅದೆಂತ ಇದು ಅದೃಷ್ಟ,
ನನಗೆ ವೀರಾಪಾಂಡಿ ಕಟ್ಟಬೊಮ್ಮನ್ ನಾಟಕದ ಆ ನಾಟಕದ ಒಂದು ತಮಿಳುನಾಡು ನಡೆದಿರ್ತಕ್ಕಂಥ ದುರಂತ ನೆನಪಿಗೆ ಬರುತ್ತೆ.
ವೀರಪಾಂಡ್ಯ ಕಟ್ಟಬೊಮ್ಮನ್.
ಕೊನೆಯ ದೃಶ್ಯದಲ್ಲಿ ಅವನನ್ನು ನೇಣಾಕ್ತಕ್ಕಂಥದ್ದು, ಸಾವಿರಾರು ಜನ ಅಂತೆ ಅಲ್ಲೆಲ್ಲ ನಾಟಕ ಅಂದ್ರೆ ಸಾವಿರಾರು ಜನ ಪಬ್ಲಿಕಲ್ಲಿ ನಡೀತಿರ್ತಕ್ಕಂಥ ನಾಟಕ.
ಹೌದೌದು.
ಆ ಉರಿಯುರಿಯಾಗಿರ್ತಕ್ಕಂಥ ಇದನ್ನ ಹಾಕಿ ನೇಣು ಹಾಕ್ಬೇಕು, ನೇಣು ಹಾಕಿ ಬಿಡ್ತಾರೆ, ಅವನು ಹಂಗೆ ಮಲಗಿರ್ತಾನೆ, ಚಪ್ಪಾಳೆ ತರ್ತ ನಾಟಕ ಎಂಡಾಗ. ನೇಣು ಹಾಕಿದ್ರು ವೇದಿಕೆಯಲ್ಲಿ, ಎಲ್ಲ ಚಪ್ಪಾಳೆ ತಟ್ಟಿದ್ರು, ಎಲ್ಲ ಮಾಡಿದ್ರು. ಇಳ್ಸಕ್ ಹೋದ್ರೆ ಆ ಉಣಿಕೆ ಸ್ಲಿಪ್ ಆಗ್ಬಿಟ್ಟಿತ್ತು,
ಸ್ಲಿಪ್ ಆಗ್ಬಿಟ್ಟಿದೆ.
ಓ
ಸತ್ಯ ಬಿಟ್ಟರು. ನಡೆದಿರ್ತಕ್ಕಂಥ ಘಟನೆ ಇದು,
ಹೌದು,
ಅಯ್ಯಪ್ಪ,
ದಾಖಲಾಗಿದೆ ತಮಿಳುನಾಡಲ್ಲಿ. ವೀರಕ ಪಾಂಡ್ಯ ಕಟ್ಟಬೊಮ್ಮನ ಅಂತಂದ್ರೆ ಅದ್ಭುತ ಸ್ವಾತಂತ್ರ್ಯ ಹೋರಾಟಗಾರರು.
ಸ್ವಾತಂತ್ರ್ಯ ಹೋರಾಟಗಾರ.
ಅದೇನಾಗೋಯ್ತು, ಸ್ಲಿಪ್ ಆಗೋಯ್ತಂತ ಗುಣಿಕೆ ಸ್ಲಿಪ್ ಆಗಿ ಸತ್ಯ ಹೋದ್ರು ವೇದಿಕೆಯಲ್ಲಿ. ಒದ್ದಾಡ್ತಿರೋದನ್ನ ನೋಡ್ಬಿಟ್ಟು ಅಭಿನಯ ಅನ್ಕೊಂಡ್ಬಿಟ್ರು ಜನ.
ಅಭಿನಯ.
ಅಯ್ಯೋ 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 ಅಯ್ಯೋ.
ಹೌದೌದೌದು,
ಆ ನಿಜವಾಗ್ಲೂ ಒದ್ದಾಡ್ತಿರೋದನ್ನ ಅಭಿನಯ ಮಾಡ್ತೇನೆ ಇವನು ಅಂತಂದ್ಬಿಟ್ಟು ಮೈ ಮರ್ತು ಬಿಟ್ರು. ಈ ಥರದ್ದು ಎಷ್ಟು ಉದಾಹರಣೆಗಳು ಬೇಕು, ಎಷ್ಟು ಉದಾಹರಣೆಗಳು.
ಬೇಕಾದಷ್ಟು ಬೇಕಾದಷ್ಟು.
ನಮ್ಮ ಇನ್ಯಾವುದು ಘಟನೆ ನೆನಪು ಬರುತ್ತೆ ನಿಮಗೆ?
ಆ, ನಾವು ನಾಟಕ ಮಾಡ್ಬೇಕಾದ್ರೆ ಈಗ ಕಾಲೇಜ್ಗಳ ರಂಗಭೂಮಿ ಎಲ್ಲ ಮಾಡ್ತೀವಿ ಸರ್.
ಹ್ಮ್
ಅಲ್ಲಿ ಏನಂದ್ರೆ ಈ ಟೀನೇಜರ್ಸ್ ಎಲ್ಲ ಜಾಸ್ತಿ ಮಕ್ಳಂದ್ರೆ ಇಪ್ಪತ್ತು ವರ್ಷದ ಒಳಗಡೆ ಅವ್ರು ಇರ್ತಾರೆ.
ಹ್ಮ್
ಮಾಲ್ತೇಶ್ ಒಂದು ನಾಟಕ ಮಾಡಿಸಿದ್ರು.
ಹ್ಮ್
ಆ ನಾಟಕಕ್ಕೆ ನಾನು ಕಾಸ್ಟ್ಯೂಮ್ ಮಾಡ್ತಾ ಇದ್ದೆ, ಪ್ಲಸ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲ ಕೆಲಸ ಮಾಡ್ತಾ ಇದ್ದೆ ಎಲ್ಲ ಒಟ್ಟಿಗೆ. ಅಲ್ಲಿ ಒಂದು ಮೇಯ್ನ್ ಲೀಡ್ ಕ್ಯಾರೆಕ್ಟರ್ ಮಾಡಿರೋ ಹುಡುಗಿಗೆ ಅವಳು ತುಂಬ ಅವಳಿಗೆ ಸಿನಿಮಾಗಳಲ್ಲೆಲ್ಲ ಹೀರೋಯಿನ್ ಆಗಬೇಕು ಆ ಥರದ್ದೆಲ್ಲ ಆಸೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಸುಮ್ಮನೆ ಅವಳಿಗೆ ತಮಾಷೆ ಮಾಡ್ತಿರ್ತಿದ್ವಿ, ನೋಡು ನೀನು ಹೀರೋಯಿನ್ ಆಗ್ಬೇಕಾದ್ರೆ ನೀನು ನೋಡೋಕೆ ತುಂಬ ಚೆನ್ನಾಗಿದೆಯಾ, ನಿನ್ನ ಮೂಗು ಸ್ವಲ್ಪ ಚೆನ್ನಾಗಿಲ್ಲ, ಮೂಗೊಂದು ಚೇಂಜ್ ಮಾಡ್ಕೋಬೇಕು, ಅದನ್ನ ಆಪರೇಷನ್ ಮಾಡಿಸ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ ಅಂತ ನಾವು ಸುಮ್ಮನೆ ತಮಾಷೆ ಮಾಡ್ತಾ ಇದ್ವು. ಆಮೇಲೆ ನನ್ನನ್ನು ನೀವೇನು ಮಾಡ್ತೀರಾ ಅಂತ ಕೇಳೋರು. ಅದಕ್ಕೆ ಮಾಲ್ತೇಶ್ ಹೇಳೋರು, ಅವ್ರು ಸರ್ಜನ್ ಡಾಕ್ಟರ್, ಅವರು ಆಪರೇಷನ್ ಎಲ್ಲ ಮಾಡ್ತಾರೆ, ಕಾಸ್ಮೆಟಿಕ್ ಸರ್ಜರಿ ಎಲ್ಲ ಮಾಡ್ತಾರೆ, ತುಂಬ ಫೇಮಸ್ ಅವರು, ನಿಮ್ಮ ಮೇಕಪ್ ಮಾಡೋದು ಕಾಸ್ಟ್ಯೂಮ್ ಮಾಡೋದು ಅಷ್ಟೇ ಅಲ್ಲ, ಅವ್ರು ಅದನ್ನೆಲ್ಲ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವಳಿಗೆ ಸರ್ ನನಗೆ ಆಪರೇಷನ್ ಎಲ್ಲ ಮಾಡಿಸ್ಕೊಳ್ಳೋಕೆ ಅಷ್ಟೆಲ್ಲ ದುಡ್ಡಿಲ್ವಲ್ಲ, ಏನು ಮಾಡೋದು ಅಂತ ಕೇಳಿದ್ಲು.
ಅಯ್ಯೋ. ಹ್ಮ್
ಅದಕ್ಕೆ ನಾನು ನಾವು ಸುಮ್ಮನೆ ತಮಾಷೆಗೆ ಏನು ಹೇಳಿದ್ವಿ, ನೀನು ಏನು ಯೋಚನೆ ಮಾಡಬೇಡ, ಯಾವ ಹಾಸ್ಪಿಟಲ್ಗೂ ಹೋಗೋದು ಬೇಡ, ಏನೋ ಬೇಡ, ಇದು ಡೆಂಟಲ್ ಹಾಸ್ಪಿಟಲ್ ಇಲ್ಲಿ
ನಡೀತಿರೋದು.
ಹ್ಮ್
ಅಲ್ಲಿ ರಿಹರ್ಸಲ್ ನಡೀತಿರೋದು, ಇಲ್ಲಿ ನೀನ್ ನಾಳೆ ಎಲ್ಲ ಒಂದಿಷ್ಟು ಬಟ್ಟೆ ಎಲ್ಲ ತಗೊಂಡು ಬಂದ್ಬಿಡು, ಛಾಯಾ ಮೇಡಮ್ ಆಪರೇಟ್ ಮಾಡ್ಬಿಡ್ತಾನೆ ನಾಳೆ ರಾತ್ರಿ, ಮೂರ್ ದಿನ ನಾಟಕ ಇದೆ, ರೆಡಿ ಆಗ್ಬಿಡ್ತೀಯ ನೀನು ಅಂತ.
ಹ್ಮ್ ಹ್ಮ್
ಲಿಟ್ರಲಿ ಸರ್ ಅವಳು ನೆಕ್ಸ್ಟ್ ಡೇ ಸಂಜೆ ಒಂದು ಬ್ರೀಫ್ ಕೇಸಲ್ಲಿ ಅಥವಾ ಒಂದು ಬ್ಯಾಗಲ್ಲಿ ಎಲ್ಲ ತಗೊಂಡು ಬಂದ್ಬಿಟ್ಟಿದ್ದಾಳೆ.
ಎಲ್ಲ ತೆಗೆದು ಹಾ
ಬಂದ್ಬಿಟ್ಟು ಛಾಯಾ ಮೇಡಮ್ ಎಲ್ಲಿ ಅಂತ ಬಂದ್ಲು. ಏನಮ್ಮ ಅಂತ ಕೇಳಿದ್ರೆ, ಮ್ಯಾಮ್ ನೀವು ಮೂಗು ಆಪರೇಷನ್ ಮಾಡ್ಬಿಡಿ ನನಗೆ,
ಅಯ್ಯೋ.
ತಾಪತ್ರಯನ.
ನಾನು ಸಿನಿಮಾಗಳಿಗೆಲ್ಲ ನಾನು ಹೋಗ್ಬೇಕು ಅಂತ. ಅಯ್ಯೋ ಎಷ್ಟು ನಕ್ಕಿದೀವಿ ಅಂದ್ರೆ, ಅಂದ್ರೆ ಎಷ್ಟು ಎಳೆ ಮನಸ್ಸುಗಳು ಏನಾದ್ರೂ ಹೇಳಿದ್ದನ್ನ ಎಷ್ಟು ಸೀರಿಯಸ್ ಆಗಿ ತಗೋತಾರೆ ಆ ಥರದ್ದೆಲ್ಲ.
ಹ್ಮ್ ಹೌದು ಹೌದು.
ಅವಾಗ ನಮ್ಗನ್ಸು ಅಯ್ಯೋ ಈ ತರದೆಲ್ಲ ತಮಾಷೆ ನಾವು ಮಾಡಬಾರ್ದಿತ್ತು ಇವ್ರಿಗೆ ಅಂತ. ಆಮೇಲೆ ಅವಳು ತುಂಬಾ ಸೀರಿಯಲ್ಸ್ ಎಲ್ಲ ಸ್ವಲ್ಪ ಮಾಡಿದ್ಲು ಆ ಹುಡುಗಿ. ಹ್ಮ್ ಕೆಲವೆಲ್ಲ
ಸಿ ಜಿ ಕೆ ಅವರು ಒಡಲ ನಾಟಕ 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 ಮಾಡಿಸುವಾಗ ಬಹಳ ಕೋಪಿಷ್ಠರು, ಬಹಳ ಕೋಪಿಷ್ಠರು.
ಹ್ಮ್ ಹ್ಮ್ ಹ್ಮ್
ನಾವು ಕಂಡಂತೆ ಕಂಡಿರ್ತಕ್ಕಂಥದ್ದು. ಉಮಾಶ್ರೀಗೆ ಪಾತ್ರ ಕಲಿಸ್ಬೇಕು, ಉಮಾಶ್ರೀಗೆ ಆ ಪಾತ್ರ ಮಾಡಿಸ್ಬೇಕು. ಏನು ಮಾಡಿಸ್ತಿದ್ರು ಅಂತಂದ್ರೆ ಕೈಯಲ್ಲಿದ್ದು ಎಷ್ಟು ವಾಚ್ಗಳನ್ನ ತೆಗೆದು ಬಿಸಾಕಿದ್ದಾರೆ ಅವ್ರಿಗೂ ಕೋಪಕ್ಕೆ. ಈ ಪಾತ್ರ ಮಾಡ್ತಿರ್ಬೇಕಾದ್ರೆ ಏನೋ ಹಿಂಗೆ ಕುತ್ಕೊಂಡಿರೋರು, ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಬರ್ಲಿ ಅಂದ್ರೆ ತೆಗೆದು ವಾಚಲ್ಲೇ ಬಿಸಾಕ್ಬಿಡೋದು. ಇಡೀ ನಾಟಕ ಕಂಪೋಸ್ ಮಾಡೋ ಅಷ್ಟರೊಳಗೆ ಒಂದು ಏಳೆಂಟು ವಾಚ್ ಕಳ್ಕೊಂಡಿದ್ದಾರೆ. ನಾವು ತೊಗೊಂಡೋಗೋದು, ತೊಗೊಂಬಂದು ಕೊಡೋದು ಅವ್ರಿಗೆ, ಮತ್ತೆ ಆಚೆ ಹೋಗೋದು, ಸಿಗರೇಟ್ ದವ್ ದವ್ ಸಿಗರೇಟ್ ಸೇದೋದು, ಮತ್ತೆ ಬರೋದು, ಮತ್ತೆ ನೋಡೋದು.
ಅಯ್ಯೋ
ಆ ಎಮ್ಮ ಗಡಗಡ ನಡ್ಗಳು ಉಮಾಶ್ರೀ ಈ ಎಮ್ಮನ ಪಾತ್ರ ಅಂದ್ರೆ ಆ ರೀತಿಯಾದಂತಹ ಶಿಸ್ತು ಅದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿರ್ತಕ್ಕಂಥದ್ದು ಬರ್ತಿಲ್ವಲ್ಲ ಅಂತ ಹೇಳಿರ್ತಕ್ಕಂಥದ್ದು.
ಶಿಸ್ತು.
ಇವೆಲ್ಲ ಎಂಥ ರೋಚಕವಾದ.
ಏ
ಈ ವಜ್ರಪ್ಪನವರು ಟೈಮಲ್ಲಿ ಒಂದು ಘಟನೆ ನಡೀತಂತೆ, ಯಾರೋ ನನಗೆ ಹೇಳಿದ ಕತೆ ಅದು. ವಜ್ರಪ್ಪನವರು ಸಂಗೀತ ನಿರ್ದೇಶಕರು ಯಾವುದೋ ನಾಟಕ ಮಾಡಿಸ್ತೀರಿ, ಯಾರೋ ಒಬ್ಬ ಶ್ರೀಮಂತರಿಗೆ ಪಾತ್ರ ಕೊಟ್ಬಿಟ್ಟಿದ್ದಾರೆ, ಶ್ರೀಮಂತರಿಗೆ ಪಾತ್ರ ಕೊಟ್ಟಿದ್ದಾರೆ. ಆ ಇನ್ಯಾರನ್ನೋ ಒಂದಷ್ಟು ಕರ್ಕೊಂಡೋಗಿ ರಿಹರ್ಸಲ್ಸ್ ಕೂಡ್ಸ್ಬಿಟ್ಟಿದ್ದಾರೆ. ಬನ್ರಿ ಬನ್ರಿ ಬನ್ರಿ, ನಮ್ಮ ಚೆನ್ನಾಗಿ ಮಾಡ್ತಾರೆ ನೋಡ್ರಿ ಪಾತ್ರ ನೋಡಿ ಬನ್ನಿ ಎಲ್ಲ ಬಂದು ಕೂತ್ಕೊಂಡ್ರಂತೆ. ಯಪ್ಪನಿಗೆ ಆಡೋ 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 ಅಂದ್ರಂತೆ. ಇವ್ರು ಹಿಂಗೆ ಕೂತ್ಕೊಂಡು ಕೂತ್ಕೊಂಡು ಆಡ್ತಾ ಇದ್ದಾರೆ. ಹಿಂಗೆ ಮಕ ನೋಡಿದ್ರೆ, ಏಯ್ ಮೈ ಈ ಮನೇಲಿ ಆಡೋ ಅಂದ್ರು. ಇನ್ನು ಸರಿ, ಏಯ್ ಈ ಮನೇಲಿ ಆಡೋ, ಈ ಮನೇಲಿ ಮೂರ್ನಾಲ್ಕು ಸರಿ ಹೇಳಿದ್ರು ಅವ್ನು ಬರ್ತಾ ಇಲ್ಲ ಅವನು. ಜೋಳ, ಏಯ್ ಈ ಮನೇಲಿ ಆಡೋ ಅಂದ್ರಂತೆ. ಏಯ್ ಬೇಕಾದ್ರೆ ನೀವು ನಮ್ಮನೆಗೆ ಬಂದು ಆಡ್ರಿ, ನಿಮ್ಮ ಮನೆಗೆ ಬಂದು ಆಡ್ಬೇಕು,
ಒಳ್ಳೆ ಇದು
ಆ ನಮ್ಮನೆಗೆ ಬಂದು ಆಡ್ರಿ, ಎಷ್ಟು ಸರಿ ಹೇಳಂದ್ರಿ, ನಿಮ್ಮ ಮನೆಗೆ ಹಾಕಿ ನಾನು ಬಂದು ಆಡ್ಲಿ ಅಂತ.
ನಮ್ಮನೆಗೆ ಬಂದು
ಅದು ಅದು ಸರಿನೇ.
ಇನ್ನು ಎಂತೆಂಥ ಪ್ರಸಂಗಗಳು ಪಾಪ ಅವೆಲ್ಲ.
ಸರ್ ನಮ್ಮ ನಾಟಕದಲ್ಲಿ ಒಂದು, ನಾವು ಕಾಲೇಜ್ ಮಕ್ಳಿಗೆ ನಾಟಕ ಮಾಡಿಸ್ತಿದ್ದಿದ್ದು, ಅವ್ರಿಗೆ ನಾವ್ ಹೇಳ್ತಿದ್ವಿ ಎಮೋಷನ್ಸ್ ಬರಬೇಕು, ಆ ಸೀನಲ್ಲಿ ಅಳಬೇಕು ಅಂತ. ಊರುಭಂಗ ನಾಟಕ, ಹ್ಮ್ ಗಾಂಧಾರಿ ಇವರೆಲ್ಲ ಬರ್ತಾರಲ್ಲ ಸರ್, ಆ ದುರ್ಯೋಧನನ್ನ ನೋಡ್ಲಿಕ್ಕೆ
ಹ್ಮ್
ತೊಡೆ ತೊಡೆ ಮುರಿದಿದ್ದು ಕಡೆ ಸೀನ.
ಕಡೆ ತೊಡೆ ಮುರಿದು ಬಿದ್ದಾಗ ಹೇಳಿದ್ವಿ ಎಲ್ಲ, ಅವ್ರಿಗೆ ಅಳು ಬರ್ತಾ ಇಲ್ಲ ಪಾಪ, ಎಲ್ಲ ಚೆನ್ನಾಗಿರೋ ಮಕ್ಳು ಒಳ್ಳೆ ಮನೆಯಿಂದ ಬಂದಿದ್ದಾರೆ, ಅಳು ಸುಮ್ಮನೆ ಏನಕ್ಕೆ ಬರುತ್ತೆ.
ಹ್ಮ್
ಏನ್ ಮಾಡಿದ್ದಾರೆ, ಅದು ಆಕ್ಚುಲಿ ಶೋ ಅಲ್ಲ, ಅದು ಟೆಕ್ನಿಕಲ್ ಶೋ. ಏನೆಲ್ಲ ಸ್ಟೇಜಲ್ಲಿ ಒಂದಷ್ಟು ಜನ, ನಾಲ್ಕೈದು ಜನ, ಸಂಜಯ, ಧೃತರಾಷ್ಟ್ರ, ಗಾಂಧಾರಿ ಎಲ್ಲ ಬರ್ತಾರಲ್ಲ, ಫುಲ್ಲು ಕಣ್ಣಲ್ಲಿ ಹೋಗ್ತಾ ಇದೆ ಸ್ಟೇಜ್ ಮೇಲೆ.
ಹ್ಮ್
ಅದು ಕಣ್ಣು ಹೋಗ್ಲಿ, ಕಣ್ಣಲ್ಲಿ ನೀರು ಹೋಗ್ತಾ ಇದೆ, ಕಣ್ ತೆಗಿಯಕ್ಕಾಗ್ತಿಲ್ಲ, ಆಕ್ಟ್ ಮಾಡಕ್ಕಾಗ್ತಾ ಇಲ್ಲ.
ಹ್ಮ್ ಚೆನ್ನಾಗಿ ಗ್ಲೀಸನ್ ಹಾಕೊಂಡ್ಬಿಟ್ಟಿದ್ದಾರೆ.
ಗ್ಲಿಸರಿನ್ ಹಾಕೊಂಡಿಲ್ಲ, ವಿಕ್ಸ್ ತಗೊಂಡು ಉಚ್ಕೊಂಡ್ಬಿಟ್ಟಿದ್ದಾರೆ.
ಆ ಕಣ್ಣು ಬಿಡಕ್ ಆಗ್ತಾ ಇಲ್ಲ ವಿಕ್ಸ್ ಉರಿಗೆ.
ಅಯ್ಯೋ. ಹಾ.
ಸೈಡ್ ವಿಂಗ್ ಅಲ್ಲಿ ವಿಕ್ಸ್ ತಗೊಂಡ್ ಚೆನ್ನಾಗಿ ಉಚ್ಕೊಂಡ್ಬಿಟ್ಟು ಸ್ಟೇಜ್ ಮೇಲೆ ಬಂದು ಆಕ್ಟ್ ಮಾಡಕ್ಕೆ ಆಗ್ತಾ ಇಲ್ಲ,
ಹ್ಮ್ ಹ್ಮ್
ಪಾಪ ಊರಿಗೆ.
ಒದಾಡ್ತಾ ಇದಾರೆ. ಆಮೇಲೆ ಯಾರು ಹೇಳ್ಕೊಟ್ಟಿದ್ದು ಅಂದ್ರೆ ಒಂದ್ ಹುಡುಗಿ ಐಡಿಯಾ ಕೊಟ್ಟಿದ್ದಾಳೆ, ನಾ ಸರ್ ಮ್ಯಾಮ್ ಹೇಳ್ತಾನೆ ಇದಾರೆ ಎಮೋಷನ್ಸ್ ಬರ್ಲಿಲ್ಲ ಅಂದ್ರೆ ನೀವು ಸ್ವಲ್ಪ ಸ್ವಲ್ಪ ವಿಕ್ಸ್ ತಗೊಂಡ್ ಕಣ್ಣಿಗೆ ಹಚ್ಕೊಂಬಿಡಿ ಬಂದ್ಬಿಡತ್ತೆ.
ಹ್ಮ್ ಹ್ಮ್.
ಆಮೇಲೆ ನಾನು ಬೈದೆ ಅವ್ರಿಗೆ, ಹಂಗೆಲ್ಲ ಮಾಡ್ಕೋಬಾರ್ದು, ನೀವು ಆಕ್ಟ್ ಮಾಡೋಕ್ಕಾಗತ್ತಾ, ಕಣ್ ತೆಗಿಯಕ್ಕಾಗತ್ತಾ, ಫೀಲಿಂಗ್ ಬಂದ್ರೆ ಮಾಡಿ, ಇಲ್ಲ ಫೀಲ್ ಜೊತೆ ಆಕ್ಟ್ ಮಾಡಿ ಸಾಕು, ಅಳ್ಳೇಬೇಕಾಗಿಲ್ಲ, ನೀವಿನ್ನೂ ಆ ಮಟ್ಟಕ್ಕೆಲ್ಲ ರೀಚ್ ಆಗಿಲ್ಲ ಚಿಕ್ಕವ್ರಿನ್ನೂ ಅಂತ.
ಅಲ್ಲ, ಎಷ್ಟು ನಾಟಕಗಳಲ್ಲಿ ಮೀಸೆ ಬಿದ್ದೋಗೋದು, ಗಡ್ಡ ಬಿದ್ದೋಗೋದು, ಕಿರೀಟ
ಏ
ಗುರುಗಳೇ, ಒಂದು ಉದಾಹರಣೆ ಹೇಳ್ತೀನಿ.
ಬಿದ್ದೋಗೋದು. ಹ್ಮ್
ನಾವೇ ನಾನೇ ಕೃಷ್ಣನ್ ಪಾತ್ರ, ಅಭಿಮನ್ಯು ಸೀನು. ನಮ್ಮ ಕಡೆ ಹಳ್ಳಿಗಳ ಕಡೆ ಹೆಂಗೆ ಅಂತಂತಂದ್ರೆ, ಲೇಡೀಸ್ ಪ್ರಾಕ್ಟೀಸ್ಗೆ ಬಂದ್ಬಿಟ್ರೆ ಅವರಿಗೆ ಬಹಳ ಆತಿಥ್ಯ.
ಹ್ಮ್
ನಮ್ಮ ಮನೇಲಿ ಊಟ ಮಾಡಬೇಕು, ನಮ್ಮ ಮನೇಲಿ ಊಟ ಮಾಡಬೇಕು, ದುರ್ಯೋಧನ ನಮ್ಮ ಮನೇಲಿ ಊಟ ಮಾಡಬೇಕು ಅಂತಾನೆ, ಭೀಮನ್ ನಮ್ಮ ಮನೇಲಿ ಊಟ ಮಾಡಬೇಕು ಅಂತಾನೆ, ಅಭಿಮನ್ಯು ನಮ್ಮ ಮನೇಲಿ ಊಟ ಮಾಡಬೇಕು ಅಂತಾನೆ.
ಹ್ಮ್. ಓಹೋ. ಹ್ಮ್
ಕೃಷ್ಣಂದು ಸಪ್ರೇಟಾಗಿ ಇರ್ತದೆ ಅವನು ಗೌರವ ಅದೆಲ್ಲನೂ.
<laughs> ಹ್ಮ್
ಇದೆಲ್ಲ ನಮ್ಮ ಹಳ್ಳಿಗಳ ಕಡೆ ನಡೀತದೆ, ಒಂದು ಪ್ರತಿಷ್ಠೆ ಅವ್ರದ್ದು.
ಅವ್ರು ಬಂದು ನಮ್ಮ ಮನೆಗೆ ಊಟ ಮಾಡಿದ್ರು ಅಂದ್ರೆ ಏನೋ ಒಂದು ಹೆಮ್ಮೆ.
ಹಾಂ, ಬೆಂಗಳೂರಿಂದ ಲೇಡೀಸ್ ಬಂದು ನಮ್ಮ ಮನೆಗೆ ಊಟ ಮಾಡಿದ್ರು ಅಂತಂದ್ರೆ ಅದಕ್ಕೊಂದು ಏನೋ ಗೌರವ, ಗಾಂಭೀರ್ಯ.
ಹ್ಮ್ ಹ್ಮ್
ಪ್ರತಿ ಸಾರಿ ಒಂದು ನಾಲ್ಕರಿಂದ ಐದು ಸರ್ತಿ ಹೆಣ್ಮಕ್ಳನ್ನ ಕರ್ಸೋರು ಪಾಪ ಮಾಸ್ಟ್ರು, ನಮ್ಮ ಬಲಂತಕ್ಕೆ ಪಾತ್ರಧಾರಿಗಳು ಬಲವಂತ ಕರ್ಸೋರು ಫೋನ್ ಮಾಡಿ. ಪ್ರತಿ ಸಾರಿ ಇವನು ಅಭಿಮನ್ಯು ಪ್ರಾಕ್ಟೀಸ್ ತಪ್ಸ್ಕೊಳು.
ಹ್ಮ್
ಎಲ್ಲರೂ ಬರೋರು ಅಭಿಮನ್ಯು, ನಾನು ನಾಟಕ ದಿನ ಮಾಡ್ತೀನಣ್ಣ, ನಾನು ನಾಟಕ ದಿನ ಮಾಡ್ತೀನಿ ಬಿಡಣ್ಣ ನಾನು. ನಾವು ಇವನು ಅವ್ನು ಟೌನ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು, ಏನೋ ಮಾಡ್ತಾನಪ್ಪ ಇವನು ಅಂತ ಹೇಳ್ಬಿಟ್ಟು ಸುಮ್ಮನೆ ಇರೋರು. ಅವ್ನು ಪ್ರಾಕ್ಟೀಸ್ ಅವ್ನು ಮಾಡೋನು, ಚೆನ್ನಾಗಿ ಮಾಡೋನು. ಲೇಡೀಸ್ ಬಂದಾಗ ತಪ್ಸ್ಕೊಂಬಿಡೋನು.
ಹ್ಮ್
ಉಳಿದಂತೆ ಅವನೊಬ್ಬನೇ ಮಾಡ್ಬೇಕಾದಾಗ ಎಲ್ಲ ಹಾಡುಗಳು ಹಾಡೋನು, ಚೆನ್ನಾಗಿ ಮಾಡೋನು, ಒಳ್ಳೆ ವಿದ್ಯಾವಂತ. ನಾಟಕದ ದಿನ ಶುರುವಾಯಿತು ನಾಟಕ. ಈ ಕಡೆಯಿಂದ ಯಮ ಬಂದ್ಲು ಉತ್ತರೆ. ಹಳ್ಳಿ ಕಡೆ ನಾಟಕ ಅಂತಂತಂತಂದ್ರೆ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತಿಲ್ಲ.
ಹ್ಮ್ ಹ್ಮ್ ಹ್ಮ್
ಉತ್ತರೆ ಡ್ಯಾನ್ಸ್ ಮಾಡ್ಕೊಂಡು ವಯ್ಯಾರ ಮಾಡ್ಕೊಂಡು ಹಾಡ್ಕೊಂಡು ಎಲ್ಲ ಬರ್ತಾರವರು. ಇವನು ಯಾವತ್ತೂ ಪ್ರಾಕ್ಟೀಸ್ ಮಾಡಿಲ್ಲ.
ಹ್ಮ್
ಆ ಕಡೆಯಿಂದ ಕಷ್ಟಪಟ್ಟು ಹೆಂಗೋ ತೊಳ್ಬಿಟ್ರು ಅವನ್ನ. ಬಂದ್ಬಿಟ್ಟ. ಬರ್ಬೇಕ್ ಮುಂಚೆನೆ ಒಂದ್ ಚೊಂಬ್ ನೀರು ಕುಡಿದ್ಬಿಟ್ಟ ಅವನೇ ಬೈಕೆ.
ಹ್ಮ್
ನಾನು ಬಂದ ಕೃಷ್ಣನ್ಗೆ ಆಶೀರ್ವಾದ ತಗೋಬೇಕು, ಅಲ್ಲಿ ಸೈಡ್ ವಿಂಗಲ್ಲಿ ಬಂದು ಆಶೀರ್ವಾದ ತಗೊಂಡ, ನಮಸ್ಕಾರ. ಹಿಂಗೆ ವೈಬ್ರೇಷನ್ ಇತ್ತು ನನಗೆ, ಯಾಕೆ ಇವನು ಹಿಂಗೆ ಹತ್ರತಾವನಲ್ಲ, ಬಾಡಿ ಎಲ್ಲ ಹಿಂಗೆ ವೈಬ್ರೇಷನ್ ಇತ್ತು ಅವನಿಗೆ ಅನ್ಕೊಂಡು ಹೆಂಗ ಹೋದ, ಬಾಧೆ ಬಿದ್ದ ಪಾಪ.
ಭಯ.
ಆ ಸೈಡ್ ವಿಂಗಲ್ಲಿ ನಿಂತ್ಕೊಂಡಿದ್ದ. ಯಮ್ಮ ಹಾಡು ಮುಗುತ್ತು, ಇನ್ನು ಇವ್ ಪ್ರವೇಶ ಮಾಡಬೇಕು ಅಭಿಮನ್ಯು. ಈ ಕಡೆಯಿಂದ ಹಿಂಗೆ ಹೋದ, ಯಮ್ಮ ಹಿಂಗೆ ಎರಡು ಸತಿ ಹಿಂಗೆ ತಿರುಗಿಸಿದ್ಲು, ಎರಡು ಸತಿ ತಿರುಗಿಸ್ದ, ಮೂರನೇ ಸತಿ ಕುಸ್ದು ಬಿಟ್ಟ ಸ್ಟೇಜ್ ಮೇಲೇನೆ.
ಹ್ಮ್
ಪಾಪ ಪೂರ್ತಿ ಅವನಿಗೆ ನಡ್ಕ ಬಂದ್ಬಿಟ್ಟು ನಿಂತ್ಕೊಳಕ್ಕಾಗ್ದೇನೆ ಏನೋ ಒಂಥರ ಆಗಿ ಬಿದ್ಬಿಟ್ಟ.
ನರ್ವಸ್.
ಹಾಂ, ನರ್ವಸ್. ಮತ್ತೆ ಅವನ್ನ ವಾಪಸ್ ಕರ್ಕೊಬಂದು ಮತ್ತೆ ಅವನಿಗೆ ಸಮಾಧಾನ ಮಾಡಿ ಹೆಂಗೋ ಮಾಡಿ ಬಿಟ್ಟರು. ಅಲ್ಲಿವರೆಗೂ ಅವನೊಂದು ಎರಡು ಹಾಡು ಆಡ್ಬಿಟ್ಟು ಆ ಕಡೆ ಹೋದ್ರು. ಆಮೇಲೆ ಮತ್ತೆ ಇವ್ನು ಸುಧಾರಿಸ್ಕೊಂಡಿದ್ದಾದ್ಮೇಲೆ ಎರಡನೇ ಸೀನ್ಗೆ ಸ್ವಲ್ಪ ಚೆನ್ನಾಗಿ ಮಾಡ್ದ.
ಹ್ಮ್
ಹಂಗಾಗ್ಬಿಡ್ತು. ಪ್ರಾಕ್ಟೀಸಿಗೆ ತಪ್ಸ್ಕೊಂಡಿದ್ದರಿಂದ ಅವನು ಇಲ್ಲಿ ಒದ್ದಾಟ ಆಗ್ಬಿಡ್ತು.
ನಮ್ಮ ಕಲಾವಿದರಲ್ಲಿ ಇನ್ನೊಂದು ವಿಶೇಷತೆ ಐತೆ ಗುರುಗಳೇ. ವಿಷಯ drama ಎಲ್ಲ ಮುಗೀತದೆ, drama ಪ್ರಾಕ್ಟೀಸ್ ಮಾಡ್ತಾರೆ, ಒಂದು ವರ್ಷ ಪೂರ್ತಿ drama ಕಲಿಸಿರ್ತಾರೆ ಗುರುಗಳು, ಅವ್ರು ಬ ಅವ್ರು ಬೇಕಾಗಿಲ್ಲ. ಆಮೇಲೆ ಪಾಪ ಈ ಸ್ಟೇಜು ಬೆಳಿಗ್ಗೆ ರಾತ್ರಿಯಿಂದ ಬೆಳಿಗ್ಗೆ ಗಂಟ ಎಲ್ಲ ಏನೋ ಮಾಡ್ತಾ ಇರ್ತಾರೆ, ಅವ್ರು ಬೇಕಾಗಿಲ್ಲ.
ಹ್ಮ್
ಮ್ಯೂಸಿಕ್ ತಬಲ ಗಿಬಲ ಎಲ್ಲ ಹೊಡೆದಿರ್ತಾರೆ, ಅವ್ರು ಬೇಕಾಗಿಲ್ಲ. ನಮ್ಮ ಮೇಕಪ್ ಪ್ರವೀಣ್ ಅಂತ ಇದ್ರು ಸ್ಟೇಜು, ಆ ಯಪ್ಪನ ಆ ಯಪ್ಪನ ಹೇಳಿದ್ ಇವಾಗೂ ಚೆನ್ನಾಗಿ ಜ್ಞಾಪಕ ಐತೆ.
ಹ್ಮ್ ಹ್ಮ್
ಏಯ್ ಫಸ್ಟ್ ಲೇಡೀಸ್ ಕೊಟ್ಟು ಕಳಿಸ್ಬಿಟ್ರೆ ಕಾಸುಗಳು ಅಂದ್ ಕೊಡೋರು.
ಹ್ಮ್
ಆ ಯಪ್ಪನ ಬರೋಣ, ಅಯ್ಯನ ನಮ್ಮ ಮಕ್ಕಳ ಆ ಭಾಷೆ ಬಾರಿಸ್ಬೋದ ಏನೋ ಗೊತ್ತಿಲ್ಲ, ಇದು ಕಾಮಿಡಿ.
ಹೇಳಿ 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 ಹೇಳಿ. ಹಾಂ
ಅಯ್ಯನ ನಮ್ಮ ಮಕ್ಕಳ ವರ್ಷ ಎಲ್ಲ ಪೂರ್ತಿ drama ಕಲಿಸಿದ್ರು, ಮೇಷ್ಟ್ರು ಬೇಕಾಗಿಲ್ಲ ನಿಮ್ಕ, ರಾತ್ರೆಲ್ಲ ಪೂರ್ತಿ ಸ್ಟೇಜ್ ಹಾಕಿದ್ರು, ನೀವೆಲ್ಲ ಮೇಕಪ್ ಮಾಡಿದ್ರಿ, ನಾನು ಬೇಡ ಅವ್ರು ಬೇಡ, ಅಷ್ಟೊತ್ತು ಒಂದು ಹಾಡು ಆಡ್ಬಿಟ್ಟು ಅವ್ರು ಬೇಕಾ?
ಹಾಂ
ಹೇಯ್ ಸರ್, ಇದು ಒಂದು ದೊಡ್ಡ ಕಾಮಿಡಿ ಸರ್.
ಹ್ಮ್
ಪ್ರತಿಯೊಬ್ಬ ಕಲಾವಿದ್ರು ಇದೊಂದೇ ಸರ್ ಮಾಡೋದು. ವರ್ಷ ಪೂರ್ತಿ drama ಮಾಡಿರ್ತಾರೆ, ಮಾಸ್ಟರ್ ಕಾಸು ಕೊಡಲ್ಲ, ಅಷ್ಟು ಲಾಸ್ಟಾಗಿ ಕೊಡ್ತಾರೆ.
ಅಯ್ಯೋ ದುರಂತ. ಹಾಂ
ಈ ಪಾಪ ರಾತ್ರಿ ಪೂರ್ತಿ ಸ್ಟೇಜ್ ಎತ್ತಿ ಮೇಕಪ್ ಮಾಡಿ ಬಣ್ಣ ಹಾಕಿ ಆ ಸ್ಟೇಜು ಸೆಟ್ ಮಾಡಿ ಎಲ್ಲ ಮಾಡ್ತಾರೆ. ಹುಡುಗರನ್ನ ಕೇರ್ ಮಾಡಲ್ಲ, ತಬಲಾ ಹೊಡೆದು ಹಾರ್ಮೋನಿಯಂ ಬಾರಿಸಿ ಎಲ್ಲ ಸಂಗೀತ ಮಾಡ್ತಾರೆ, ಅವ್ರನ್ನೂ ಕೇರ್ ಮಾಡಲ್ಲ.
ಅವ್ರು ಬರ್ಬೇಡ. ಆಮೇಲೆ ಆಮೇಲೆ ನಾಟಕ.
ಇದೊಂದು ಇದೊಂದು ತಿದ್ಕೊಬೇಕು ನಮ್ಮ ಕಲಾವಿದರು.